ಹೂವೇ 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 ಹೂವೇ.
ಪ್ರಿಯ ಮಿತ್ರರೇ, ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಹೂವೇ ಹೂವೇ ಅಂತ ಹಾಡಾಡ್ಕೊಳ್ತಾ ಹೇಗೆ ಹೂವು ಅರಳಿ ನಿಂತು ನಳನಳಿಸ್ತಾ ಇವೆ ಚೆಂಡು ಹೂವುಗಳು ಆ ತೋಟದಲ್ಲಿ ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದನ್ನು ಬೆಳೆದಂಥ ರೈತರ ಹೆಸರು ನರಸಿಂಹ ಅಂತ ಹೇಳಿ, ಅವರು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಗೆಜ್ಜಲಗೆರೆ ಗ್ರಾಮದವರು. ಅವರು ಯಾವ ರೀತಿ ಬೇಸಾಯ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಯಾವ್ಯಾವ ಸೀಸನಲ್ಲಿ ಬೆಳೀತಾರೆ, ಕಷ್ಟ ಸುಖ ಲಾಭ ನಷ್ಟ ಎಲ್ಲವನ್ನು ಅವ್ರ ಬಾಯಿಂದ ಕೇಳೋಣ ಬನ್ನಿ ಸ್ನೇಹಿತರೆ. ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಚೆಂಡು ಹೂ ಬೆಳೆದಂಥ ರೈತರ ತೋಟಕ್ಕೆ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ನರಸಿಂಹ ಸರ್.
ಸರ್ ಯಾವ ಊರಿದು?
ಇದು ಗೆಜ್ಜಲಗೆರೆ ಸರ್.
ಗೆಜ್ಜಲಗೆರೆ.
ಹೌದು sir, Gejjalagere industry area opposite sir.
ಯಾವ Industrial area opposite ಬರುತ್ತೆ.
ಹೌದು ಸರ್.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕ ಇದು?
ಹೌದು ಸರ್, ಹೌದು ಸರ್. ಮದ್ದೂರು ತಾಲೂಕು, ಗೆಜ್ಜಲಗೆರೆ ಕಸಬಾ ಹೋಬಳಿ, ಮಂಡ್ಯ ಜಿಲ್ಲೆ ಸರ್.
ಸರ್ ಇಲ್ಲಿ ಎಷ್ಟು ಎಕರೆ ಪ್ರದೇಶಕ್ಕೆ ಹಾಕಿದಿರಿ ನೀವು ಹೂವನ?
ನಮ್ದು ಇಲ್ಲಿ 1 ಎಕರೆ ಇದೆ ಸರ್ ನಮ್ದು. ನಾವು ಬಂದು ಒಂದು 35 ಕುಂಟೆಗೆ ಹಾಕಿದ್ವಿ ಸರ್.
35 ಕುಂಟೆಗೆ ಹಾಕಿದಿರಿ.
35 ಕುಂಟೆಗೆ ಚೆಂಡು ಹೂ ಹಾಕಿವಿ ಸರ್. ಒಂದು 5 ಕುಂಟೆಗೆ ಹಸಿರು ಮೆಣಸಿಗೆ ಹಾಕಿದ್ವಿ ಸರ್.
30 ಕುಂಟೆ ಹಳದಿ ಹಾಕಿದಿರಿ.
ಚೆಂಡು ಹೂವು ಸರ್. ಹೌದು ಸರ್.
ಕೆಂಪುದು ಒಂದು 5 ಕುಂಟೆಗೆ ಹಾಕಿದಿರಾ?
5 ಕುಂಟೆ ಸರ್, 5 ಕುಂಟೆ ಸರ್.
ಸರ್ ಈಗ ಹಳದಿ ಹಾಕಿದಿರಲ್ಲ ನೀವು, ಈ ಹಳದಿ ಯಾವ್ದು ಬ್ರ್ಯಾಂಡ್ ಏನಾದ್ರು ಗೊತ್ತಾಗ್ತಾ?
ಹೌದು ಸರ್.
ಇದು
ಬ್ರಿಂಜಲ್ ಸರ್. ಬ್ರಿಂಜಲ್ ಅಂತ ಸರ್. ಬ್ರಿಂಜಲ್.
ಬ್ರಿಂಜಾಲ್.
ಹಾಂ,
ಬ್ರಿಂಜಾಲ್ ಅಂತೇಳಿ.
ಹೌದು ಸರ್.
ಸರ್ ಎಲ್ಲಿಂದ ತಂದ್ರಿ? ಯಾವ ನರ್ಸರಿ ತಂದ್ರಿ ಸರ್ ಇದು?
ಇದು ಬೆಂಗಳೂರು ಚಂದಾಪುರ ಸರ್, ರೆಡ್ಡಿ ಇದು ಅಂತ, ರೆಡ್ಡಿ ನರ್ಸರಿ ಅಂತ.
ರೆಡ್ಡಿ ನರ್ಸರಿ ಅಂತೇಳಿ, ಚಂದಾಪುರ, ಬೆಂಗಳೂರು.
ಹಾಂ, ಹೌದು ಸರ್.
ಅಲ್ಲಿಂದ ತಂದಿದ್ದೀರಾ ಸರ್?
ಹೌದು ಸರ್, ಹೌದು ಸರ್.
ಇಲ್ಲೇ ಇತ್ತಲ್ಲ ಮಂಡ್ಯ ಈ ಕಡೆ ಎಲ್ಲ ಇತ್ತಲ್ಲ, ಇಲ್ಲೇ ನರ್ಸರಿ ನೀವು ಯಾಕೆ ಅಷ್ಟು?
ಇಲ್ಲಿ ನಮ್ಮಲ್ಲಿ ಅಷ್ಟು ಆರ್ಡರ್ ಕೊಡ್ಬೇಕು ಸರ್ ಮುಂದೆಗೆ.
ಹಾ ಹಾ
ಅಲ್ಲಾರೆ ಪ್ರೆಸೆಂಟ್ ಹೋದ ತಕ್ಷಣ ಸಿಗುತ್ತೆ ಸರ್ ಅಲ್ಲಿ.
ಅಲ್ಲಿ ರೆಡಿ ಇರುತ್ತೆ ಯಾವಾಗ್ಲೂ.
ಹಾಂ, ರೆಡಿ ಇರುತ್ತೆ ಸರ್ ಯಾವಾಗ ಅಲ್ಲಿ.
ಇಲ್ಲಿ ಆರ್ಡರ್ ಕೊಟ್ಟು ಮಾಡಿಸ್ಬೇಕಾಗತ್ತೆ.
ಸ್ವಲ್ಪ ಅಲ್ಲಿ ಚೆನ್ನಾಗಿರುತ್ತೆ ಸರ್ ಅಲ್ಲಿ, ಇಲ್ಲಿ ನಮ್ಮಲ್ಲಿಗಿಂತ.
ಹ್ಮ್ ಹ್ಮ್ ಒಂದು ಗಿಡಕ್ಕೆ ಎಷ್ಟು ಕೊಟ್ರಿ ಸರ್?
ಸರ್ ಒಂದು ಗಿಡಕ್ಕೆ ಅಲ್ಲೇ ನಮ್ಗೆ 2 ರೂಪಾಯಿ ಬೀಳುತ್ತಾ, ಟ್ರಾನ್ಸ್ಪೋರ್ಟ್ ಎಲ್ಲ ಸೇರಿ ಒಂದು 3 ರೂಪಾಯಿ ಬೀಳುತ್ತೆ ಸರ್.
ಹಾ, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸೇರಿ ಒಂದು ಗಿಡಕ್ಕೆ 3.5 ರೂಪಾಯಿ ಬೀಳುತ್ತೆ.
3 ರೂಪಾಯಿ ಬೀಳುತ್ತೆ ಸರ್. ಹೌದು ಸರ್.
ಈಗ ಈ 30 ಗುಂಟೆಗೆ ಎಷ್ಟು ಸಸಿಗಳನ್ನ ಹಾಕಿದ್ರಿ ಸರ್?
ಏನು ಸರ್? ಹಾಂ, ನಾವು ಇಲ್ಲಿ 30 ಗುಂಟೆಗೆ ಈಗ ಇದು ಹಳದಿ ಬಂದು 5,000 ಹಾಕಿ ಸರ್.
ಹಾ
ಎಲ್ಲ ಬಂದು 1,500 ಹಾಕಿ sir. Red sir, red 1,500, ಎಲ್ಲ ಬಂದು 5,000 ಸರ್.
ಹ್ಮ್ ಹಾ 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 ಸಾರಿ.
ಹಳದಿ ಬಂದು
5,000.
5,000 ಹಾಕಿದಿರಿ. ರೆಡ್ ಬಂದು 1,500 ಹಾಕಿದಿರಿ.
1,500 ಸರ್. ಹಾಂ, ಅದೊಂದು 50 ಪೈಸೆ ಕಮ್ಮಿ ಸರ್ ಅದು ರೆಡ್ಡು.
ಅದಕ್ಕೆ 50 ಪೈಸೆ ಕಮ್ಮಿ ಗಿಡಕ್ಕೆ.
ಹೌದು ಸರ್, ಹೌದು ಸರ್,
ಇದು 3.5 ರೂಪಾಯಿ ಆದ್ರೆ ಅದು 3 ರೂಪಾಯಿ.
ಹೌದು ಸರ್, ಹೌದು ಸರ್.
ಇಲ್ಲೆಲ್ಲ ಏನ್ ರೇಟ್ ಸಿಗುತ್ತೆ ಸರ್ ಇದು?
ಇಲ್ಲೂ ಎಲ್ಲ 2.5 3 ರೂಪಾಯಿ ಸರ್ ಇಲ್ಲೂ ನಮ್ಮಲ್ಲಿ.
ಇಲ್ಲಿ
ಅಂದ್ರೆ ನಮ್ಮಲ್ಲಿ ಅಂದ್ರೆ ಈಗ ನೀವು ಹೂವು ಹಾಕ್ತೀವಿ ಅಂದ್ರೆ ಒಂದು 25 ದಿನ ಮುಂದೆ ಹೋಗಿ ಆರ್ಡರ್ ಕೊಡ್ಬೇಕು ಸರ್.
ಆರ್ಡರ್ ಕೊಡ್ಬೇಕು.
ಅಡ್ವಾನ್ಸ್ ಕೊಟ್ಬಿಟ್ಟು ಬಂದ್ರೆ ಸರ್, ಇಲ್ಲ ಹೋದ ತಕ್ಷಣ ಕೊಡಲ್ಲ ಸರ್. ಒಂದು 500 1,000 ಕೊಡ್ತಾರೆ ಸರ್ ಅಷ್ಟೇ, ಜಾಸ್ತಿ ಕೊಡಲ್ಲ ಸರ್.
ಹ್ಮ್ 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 ಇದ್ರಲ್ಲೂ ಟೆನ್ನಿಸ್ ಬಾಲು, ಈಸ್ಟ್ ವೆಸ್ಟ್ ಏನೇನೋ ಬ್ರ್ಯಾಂಡ್ಗಳಿವೆ.
ಹೌದು ಹೌದು ಸರ್, ಅವೇ ಅವೇ. ಹಾಂ ಹಾಂ, ಅದು ಟೆನ್ನಿಸ್ ಬಾಲ್ ಒಂದು ಸ್ವಲ್ಪ ಒಂದು 20 ದಿನ 25 ದಿನ ಹೂವು ಎಕ್ಸ್ಟ್ರಾ ಸಿಗುತ್ತೆ ಸರ್.
ಇದು ನಿಮ್ದು ಬಿಂಜಾಲ್ ಅಂತ.
ಅದು ಹೂವು ಸ್ವಲ್ಪ ಕೆಡಲ್ಲ ಮಳೆ ಹೋದ್ರು ಅದು.
ಹಾ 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 ಹಾ.
ಅಂದ್ರೆ ಇಳುವರಿ ಇದು ಜಾಸ್ತಿ ಬರುತ್ತೆ ಸರ್ ಇಳುವರಿ.
ಈಗ ನೀವು ಪ್ರತಿ ಸಾರಿನೂ ಹಾಕ್ತೀರಾ ಸರ್? ಯಾವಾಗ ಇದು ಕಿತ್ತ ತಕ್ಷಣ ಬೇರೆ ಏನ್ ಹಾಕ್ತೀರಿ ಸರ್ ಕ್ರಾಪ್ ನೀವು?
ಈಗ ಬೇರೆ ಚೆಂಡು ಹೂವು ಆಗಲ್ಲ ಸರ್. ನೆಕ್ಸ್ಟ್ ಏನಾರ ಗೆಡ್ಡೆಕೋಸು ಆ ಥರ ಏನು ಹಾಕ್ಬೇಕು ಸರ್, ಬೆಂಡೆ ಗೆಡ್ಡೆಕೋಸು ಆ ಥರ.
ಆ ತರ ರೊಟೇಷನ್ ಮಾಡ್ಕೋತೀರಿ.
ಹೌದು ಸರ್, ಹೌದು ಸರ್,
ಇದು ಹೂವು ಇದೇ ಟೈಮ್ಗೆ ಹಾಕ್ತಿರ ತಾವು?
ಹೌದು ಸರ್. ಹಬ್ಬ ಒಂದು 60 ದಿನ ಇರಂಗೆ ಹಾಕಬೇಕು ಸರ್. 60-62 ದಿನ ಇರಂಗೆ ಹಾಕ್ಬೇಕು ನಾವು. ಒಂದು
ಯಾವ ಹಬ್ಬ? ದಸರಾ ಹಬ್ಬ. ದಸರಾ ಆಯುಧ ಪೂಜೆ.
ಆಯ್ತು ಪೂಜೆಗೆ ಹಾಕಬೇಕು ಸರ್.
ಆಯುಧ ಪೂಜೆ ಒಂದ್ 60
ಆಯ್ತು ಪೂಜೆಗೆ ಸರ್ ಹೆವಿ ಹೂವು ಹೋಗುದು ಸರ್ ಇದು ಚೆಂಡು ಹೂವು.
ಅವಾಗ್ಲೇ ರೇಟ್ ಸಿಗೋದು. ಅವಾಗ್ಲೇ
ಇಲ್ಲ ಅಂದ್ರೆ ದೀಪಾವಳಿಗೆ ಹಾಕತ್ತೀವಿ ಅಂದ್ರೆ ಇನ್ನೊಂದು 20 ದಿನ ಲೇಟಾಗಿ ಹಾಕಬೇಕು ಸರ್.
ದೀಪಾವಳಿ ಆಯುಧ ಪೂಜೆ.
ಆವಾಗ ಮಾತ್ರ ಹೆವಿ ರೇಟ್ ಇತ್ತು ಸರ್ ಇದು.
ಹಾ ಹಾ.
ಅದ್ ಕಳೆದ್ರೆ ಸೀಸನ್ ಕಮ್ಮಿ ಸರ್. ಆಮೇಲೆ ಏನು ಹಾಕಲ್ತೀವಿ ಅಂದ್ರೆ ಒಂದು 5 ಕುಂಟೆ 10 ಕುಂಟೆಗೆ ಹಾಕಬೇಕು ಸರ್ ಅಷ್ಟೇ.
ಈಗ ಬೇರೆ ಟೈಮ್ನಲ್ಲಿ ಎಷ್ಟಿರ್ತದೆ ಸರ್ ರೇಟ್ ಇದು?
ಬೇರೆ ಟೈಮಲ್ಲಿ ಒಂದ್ಸಲ 10 ರೂಪಾಯಿ ಕೊಂಟೈತೆ ಸರ್ ಇದು.
ಹಾ,
ಇಲ್ಲ ಅಂದ್ರೆ ಕಮ್ಮಿ ಅಂದ್ರೆ ಒಂದು 20-30 ಇರ್ತದೆ ಸರ್.
ಮಾಮೂಲಿ ಯಾರು 20 30 ಸಿಗುತ್ತೆ.
30 ಅಷ್ಟೇ ಸರ್, ಅಷ್ಟೇ.
ಒಂದೊಂದ್ ಟೈಮ್ 10 ರೂಪಾಯಿ ಕೆಳಗಡೆ ಬಿದ್ದೋದ್ರೆ.
ಹಾಂ ಹೌದು ಸರ್, ಹೌದು ಸರ್.
ಅದೇ ದೀಪಾವಳಿ ಆಯುಧ ಪೂಜೆ ಟೈಮಲ್ಲಿ ಎಷ್ಟು ಸಿಗುತ್ತೆ ಸರ್?
ದೀಪಾವಳಿ ಇರುತ್ತೆ ಸರ್ ಇದು 60 70. ಈಗ ಆಯ್ತು ಪೂಜೆಗೆ 100 ರೂಪಾಯಿ ಗಂಟೆ ಹೋಗುತ್ತೆ ಸರ್. 120 ಗಂಟೆ, 120 ಗಂಟೆ ಮಾರಿದ್ದೀವಿ ಸರ್, ನಾವೇ ಮಾರಿದ್ದೀವಿ.
ಆಯುಧ ಪೂಜೆ 100 ರೂಪಾಯಿ ಗಂಟೆ ಹೋಗುತ್ತೆ. ನೀವೇ ಮಾರಿದ್ದೀರಿ ಅಂದ್ರೆ ಪ್ರತಿ ಸಾರಿ ಸಿಗುತ್ತೆ ಸಾಮಾನ್ಯ.
ಇಲ್ಲ ಒಂದ್ ಎರಡು ಸಲ ಇದಾಗಿದೆ, ಇದ್ದಾಗೆಲ್ಲ ಸಿಕ್ಕದೆ ಸರ್. ಹಬ್ಬದಲ್ಲೆಲ್ಲ ಸಿಕ್ಕದೆ, ಹಬ್ಬದಲ್ಲೇ ಮೋಸ ಆಗಲಿಲ್ಲ ಸರ್, ಸಿಕ್ಕಿದೆ.
ಹಾ ಹಾ, ಸಾಮಾನ್ಯವಾಗಿ ಸಿಕ್ಕಿದೆ.
ಬೇರೆ ಟೈಮಲ್ಲಿ ಸ್ವಲ್ಪ ಇದಾಗಿದೆ.
ಈ ಮಳೆ ಜಾಸ್ತಿ ಬಂದ್ರೆ ಹೂವೊಳಗೆಲ್ಲ ನೀರ್ ಹೋಗಿ ಎಲ್ಲ ಕಪ್ಪನ್ ಬಿಡುತ್ತೆ ಏನೋ ಹೇಳ್ತಾರೆ ಸರ್, ಹೌದಾ?
ಕೆಟ್ಬಿಡ್ತದೆ ಸರ್ ಸ್ವಲ್ಪ. ಅದೊಂದು ಮಳೆ ಹೋದ್ರೆ ಬಿಸಿಲು ಬರ್ಬೇಕು ಸರ್. ಬಿಸಿಲು ಬರ್ಲಿಲ್ಲ ಅಂದ್ರೆ ಹೂವ ಕಪ್ಪಂಬಿಡ್ತದೆ ಸರ್ ಹೂವ.
ಕಪ್ಪು ಬಂದ್ಬಿಡ್ತದೆ.
ಈ ಹೂವಿನ ಜಾತಿಲಿ ಹೆವಿ ನೀರ್ ಹಿಡಿದೆ ಇದು ಸರ್ ಚೆಂಡು ಹೂವ.
ಹಾ ಹಾ ಹಾ
ಈ ಬೇರೆ ಹೂವ ಎಲ್ಲ ಹೂವ ನೀರ್ ಹಿಡ್ಕೊಳ್ತದೆ, ಬಿಸಿಲು ಬಂದ ತಕ್ಷಣ ಇದಾಗುತ್ತೆ ಸರ್. ಚೆಂಡು ಹೂವ ಹಂಗಲ್ಲ ಸರ್, ಹೆವಿ ನೀರ್ ಹಿಡ್ಕೊಂಡು ಒಳಗಡೆ ಕೊಳ್ತೈತೆ ಸರ್.
ಹಾ, ಒಳಗಡೆ ಕೊಳ್ತೋಗ್ಬಿಡ್ತದೆ.
ತಿರ್ಗಾ ಆಮೇಲೆ ಗಾಳಿನೂ ಬೀಸ್ಬೇಡ ಸರ್, ಇದಕ್ಕೆ ಭಾರ ಆಯ್ತಲ್ಲ, ಗಿಡ ಸ್ಮೂತ್ ಇರೋದ್ರಿಂದ ಎಲ್ಲ ಮನಿ ಕೊಡುತ್ತೆ ಸರ್.
ಹಾ ಹಾ, ಈ ಗಾಳಿ ಬೀಸಿದ್ರೆ ಮಲ್ಕೊಬಿಡ್ತದೆ.
ಹೌದೌದು ಸರ್.
ಹ್ಮ್, ಸರಿ ಸರ್. ಈಗ ನಿಮ್ಗೆ ಈ 100 ರೂಪಾಯಿ ಸಿಗೋ ಟೈಮಲ್ಲಿ ಅದು ಕೆಂಪು ಹೂವಿಗೆ ಎಷ್ಟು ಇರ್ತದೆ ಸರ್?
ಅದೊಂದು 20 ರೂಪಾಯಿ ಜಾಸ್ತಿ ಸರ್ ಇದಕ್ಕೂ ಅದಕ್ಕೂ.
20 ಇದಕ್ಕಿಂತ ಜಾಸ್ತಿ ಇರ್ತಾರೆ, ರೆಡ್ಗೆ ಜಾಸ್ತಿ.
ಅದೇ ಅದೇ ರೆಡ್ಗೆ ಹಸಿ ಜಾಸ್ತಿ ಸರ್. ಜಾಸ್ತಿ ರೆಡ್ ಯಾರು ಹಾಕೊಳ್ರ ಸರ್, ಸ್ವಲ್ಪ ಸ್ವಲ್ಪನೇ ಹಾಕೊಂಡಿರ್ತಾರ.
ಹಾ ಹಾ ಹಾ, ಸ್ವಲ್ಪ ಹಾಕೋತಾರೆ.
ಆಗ್ಲಾಗಿ ಹಬ್ಬದ ದಿನ ಅದಕ್ಕೆ ಒಂದು 10-20 ಜಾಸ್ತಿ ಕೊಟ್ಬಿಟ್ಟು ತಗೋತಾರೆ ಸರ್.
ಹಾ, 10-20 ಜಾಸ್ತಿ ಸಿಗುತ್ತೆ ಕಾಂಬಿನೇಷನ್ಗೆ.
ಈ ಕಾಂಬಿನೇಷನ್ ಬೇಕಲ್ಲ ಸರ್, ಅದಕ್ಕೋಸ್ಕರ ಆಯ್ಕೋ ತಗೋತಾರೆ ಸರ್.
ಹಾ, ಆ ಕುಚ್ಚು ಅವಕ್ಕೆ ಇವಕ್ಕೆ ಮಧ್ಯದಲ್ಲಿ ಬಳಸೋದಕ್ಕೆ ರೆಡ್ ಬಳಸ್ತಾರೆ.
ಹಾಂ ಹಾಂ ಹೌದು ಸರ್, ಹೌದು
ಅದರಿಂದ ಕಡಿಮೆ ಬಳಸ್ತಾರೆ, ರೇಟ್ ಜಾಸ್ತಿ ಇರುತ್ತೆ, ಒಂದ್ 10 ರೂಪಾಯಿ 20 ರೂಪಾಯಿ.
ಹೌದು ಹೌದು ಸರ್.
ಈಗ ಯಾವ ರೀತಿ ಗಿಡದಿಂದ ಗಿಡಕ್ಕೆ ಎಷ್ಟು ಕೊಟ್ಟಿದ್ರಿ, ಸಾಲಿಂದ ಸಾಲಕ್ಕೆ ಎಷ್ಟು ಡಿಸ್ಟೆನ್ಸ್ ಕೊಟ್ಟಿದ್ರಿ ಸರ್?
ಸರ್ ಗಿಡದಿಂದ ಗಿಡಕ್ಕೆ 2 ಅಡಿ, ಸಾಲಿನ ಸಾಲು 3 ಅಡಿ ಸರ್.
ಹಾ
ಸೇಮ್ ಕಬ್ಬನ್ ಪಟ ಹೊಡೆದಂಗೆ ಹೊಡೆದಿದ್ರು ಸರ್ ನಾವು.
ಹಾ ಹಾ ಹಾ
ಕಬ್ಬನ್ ಪಟಕ್ಕೆ ನೆಡ್ಸಿ ಹಂಗೆ ಮಾಡ್ಸಿರಿ ಸರ್.
ಹಾ ಕಬ್ಬನ್ ಪಟ ಹೊಡೆದಂಗೆ ಹೊಡೆದಿದ್ದೀರಿ ಸಾಲಿನ ಸಾಲು.
ಒಂದೇ ಅಂದ್ರೆ ಏರಲ್ಲಿ ಉಳಿಸಿಲ್ಲ ಸರ್, ಅಂದ್ರೆ ಕಬ್ಬನ್ ಪಟ ಹೊಡೆಯುವಾಗ ಮಾತ್ರ ಏರಲ್ಲಿ ಹೊಡ್ಸಿರೋದು ಕೂಪರ್ ಹೊಡಿಸುವಾಗ.
ಹಾ ಹಾ
ನೆಕ್ಸ್ಟ್ ಎಲ್ಲ ಗುದ್ಲಿ ಕೆಲಸ ಸರ್, ಗುದ್ಲಿ ಕೆಲಸ ಮಾಡ್ಸಿರಿ ಸರ್.
ಗುದ್ಲಿ ಕೆಲಸದಲ್ಲೇ ಮಾಡಿದಿರಿ. ಒಟ್ನಲ್ಲಿ ಪಟದಿಂದ ಪಟಕ್ಕೆ 3, ಗಿಡದಿಂದ ಗಿಡಕ್ಕೆ 2 ಅಡಿ.
ಹಾ ಹೌದು ಸರ್, 2 ಅಡಿ ಸರ್. ಅಂದ್ರೆ ಅದು ಅವರು 3 ಅಡಿ ಇಲ್ಲ ಸ್ವಲ್ಪ ಅರ್ಧ ಅಡಿ ಜಾಸ್ತಿ ಹೇಳ್ತಾರೆ ಸರ್. ನಾವು ಹಸಿ ಗಿಡ ಹತ್ರ ಇದ್ದಷ್ಟು ಗಾಳಿ ಪಾಳಿಗೆ ಹಿಡ್ದಾಗದೇ ಇರ್ಲಿ ಬೀಳದೇ ಇರ್ಲಿ ಅಂತ ಹಂಗ್ ಮಾಡಿದ್ವಿ ಸರ್.
ಹಾ ಈಗ ನೀವು ಇಲ್ಲಿ ಕೆಲವರು ಒಂದೊಂದು ಪಟಿನಲ್ಲಿ ಎರಡೆರಡು ಇಟ್ಕೊಂಡು ಹೋಗ್ತಾರೆ ಸರ್, ಗಿಡಗಳನ್ನ ಎರಡು ಸಾಲ್ ಮಾಡ್ಕೊಂಡು.
ಹಂಗು ಮಾಡಾರ ಸರ್, ನಾವು ಹಂಗ್ ಮಾಡ್ಲಿಲ್ಲ, ಮಾಡಾರ ಸರ್ ಆ ಥರ ಮಾಡ್ಬೋದು ಸರ್.
ಹಾ ಹಾ ಆ ತರ ಮಾಡ್ಬೋದಾ?
ಅದು ಏನಪ್ಪಾ ಅಂದ್ರೆ ಇನ್ನೊಂದು ಬೆನಿಫಿಟ್ ಅದ್ರಲ್ಲಿ ಓಡಾಡ್ಬೋದು ಸರ್. ಹಿಂಗ ಈಗ ನಮ್ದು ಫ್ರೀ ಇಲ್ಲ ಓಡಾಡಕ್ಕೆ.
ಹಾ ಹಾ
ನೀವ್ ಹೇಳಿದ್ರಲ್ಲ ಸಾಲಿನ ಸಾಲು 2 ಸಾಲು ಹತ್ರ ಮಾಡಿ ಒಂದ್ ಪಟ ಫ್ರೀ ಬಿಟ್ಟಿರ್ತಾರೆ ಸರ್.
ಹಾ ಅಂದ್ರೆ 5 ಅಡಿ 5 ಅಡಿ ಮಾಡ್ಕೋತಾರೆ ಸಾಲ, ಓಡಾಡಕ್ ಫ್ರೀ ಇರ್ತದೆ.
ಹೂವ ಕಿಳಕ್ಕೆ ಓಡಾಡಕ್ಕೆ ಫ್ರೀ ಇರ್ತದೆ ಸರ್. ಹಾ ಫ್ರೀ ಇರ್ತದೆ ಸರ್.
ಈಗ ಈ ಸಿಂಗಲ್ ಲೈನ್ ಮಾಡ್ಕೊಂಡು 3.5 ಅಡಿ ಪಟ ಮಾಡ್ಕೊಳ್ಳೋದು ಒಳ್ಳೇದು, ಅಥವಾ ಡಬಲ್ ಲೈನ್ ಮಾಡ್ಕೊಂಡು ಗಿಡಗಳನ್ನ 5 ಅಡಿ ಪಟ 5.5 ಅಡಿ ಮಾಡ್ಕೊಳ್ಳೋದು ಒಳ್ಳೇದ ಸರ್?
ಹಾ ಸರ್, ಇದು ಮಳೆಗಾಲದಲ್ಲಿ ಹಂಗ, ಮಳೆಗಾಲದಲ್ಲಿ ಇದೇ ಸರಿ ಸರ್. ಇದು ಮಳೆಗಾಲದಲ್ಲಿ ಇದು ಸರಿ, ಯಾಕೆಂದ್ರೆ ಗಿಡಗಳು ಜಾಸ್ತಿ ಭೂಮಿಗೆ ಬೀಳಲ್ಲ.
ಹಾ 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 ಭೂಮಿಗೆ ಬೀಳಲ್ಲ.
ಈ ಖಾಲಿ ಇದ್ದಷ್ಟು ಏನೈತೆ ಮಳೆಗಾಲದಲ್ಲಿ ಮನಿಕತ್ರ ಎಲ್ಲ ಮಣ್ಣಾಗೋಯ್ತೆ ಸರ್ ಹೂವನು. ಈಗ ನಮ್ದ್ರಲ್ಲಿ ಹೂವ ಮನಿಕಂದ್ರೆ ಒಂದ್ ಗಿಡಕ್ ಗಿಡಕ್ಕೆ ಹಿಂಗ್ ಮನಿಕಂದವೆ.
ಓ ಹಾ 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 ಹಾ
ಇಲ್ಲಿ ನೋಡಿ ಸರ್, ಬೇಕಾದ್ರೆ ಇಲ್ಲಿ ಅಬ್ಸರ್ವ್ ಆಗುತ್ತೆ ನಿಮ್ಗೆ. ಕಿಳ್ಕೊಂಡ್ ಸ್ವಲ್ಪ ಹಿಂಸೆ ಆಗುತ್ತೆ ಓಡಾಡಕ್ಕೆ.
ಹಾ ಹಾ ಹಾ
ಏನಾಯ್ತು ಗಿಡ ಜಾಸ್ತಿ ಮಣ್ಣು ಮಣ್ಗಲ್ಲ ಸರ್,
ಈಗ ಈ ತರ ಇದ್ದಾಗ ಗಿಡ ಮಣ್ಣಿಗೆ ಮಲಗಲ್ಲ.
ಮಣ್ಣಿಗೆ ಮಳ್ಗಲ್ಲ.
ಆ ತರ ಇದ್ದಾಗ
ಆ ತರ ಇದ್ದಾಗ ಫ್ರೀ ಜಾಗ ಫ್ರೀ ಇರ್ತಲ್ಲ, ಹೋಗಿ ಮಣ್ಣು ಮೇಲೆ ಮನಿಕ ಬರ್ತದೆ ಅಂದ್ರೆ ಮಣ್ಣು ಮನಿಕತ್ರ ಮಳೆ ಹೋಯ್ತಾರೆ ಹೂವೆಲ್ಲ ಕೆಟ್ಟೈತೆ ಸರ್.
ಹೂವು ಎಲ್ಲ ಕೆಟ್ಟೋಗ್ಬಿಡ್ತದೆ.
ಚೆನ್ನಾಗಿರೋ ಹೂವನು ಒಂದೇ ದಿನಕ್ಕೆ ಹೋಗ್ಬಿಡ್ತದೆ ಸರ್.
ಅಂದ್ರೆ ಮಳೆಗಾಲದಲ್ಲಿ ಆ ತರ ಮಾಡಕ್ಕಾಗಲ್ಲ ಅಂತೀರಿ.
ಹಾ ಹೌದು ಸರ್.
ಅಂದ್ರೆ ಕೆಲವರು ಆ ರೀತಿ ಡಬಲ್ ಸಾಲ್ ಮಾಡ್ಬಿಟ್ಟು ದಬ್ಬೆ ಕಟ್ಬಿಟ್ಟು, ಹಾ ದಡಿ ನೆಟ್ಬಿಟ್ಟು ಉದ್ದಕ್ಕೂ ಹಗ್ಗ, ಹಾ ಹಾ ಪ್ಲಾಸ್ಟಿಕ್ ವೈರ್ಗಳು ಕಟ್ತಾರೆ.
ಮಾಡ್ತೀನಿ ಅಂದಾಗ ಇಲ್ಲ ಈ ತರ ಟೊಮೊಟೊಕ್ ದಡಿ ನೆಡ್ತಾರ ಸರ್, ಟೊಮೊಟೊಕ್ ದಡಿ ನೆಡ್ತಾರಲ್ಲ ಆ ತರ ದಡಿ ನೆಟ್ಟಿ ಉದ್ದಕ್ಕೂ ಪ್ಲಾಸ್ಟಿಕ್ ವೈರ್ ಬರ್ತದೆ ಸರ್. ಅದ್ ಕಟ್ಬಿಟ್ಟು ಒಂದ್ 5 ಅಡಿಗೆ 5 ಅಡಿ ಒಂದ್ಸಲ ಹಿಂಗ ಪ್ಲಸ್ ಮಾಡ್ತಾರ ಹಾಕ್ಬಿಟ್ರೆ ಗಿಡ ಒಂದ್ ಸ್ವಲ್ಪ ಸೇಫ್ ಇರ್ತದೆ ಸರ್.
ಹಾ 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 ಅಂದ್ರೆ ನೆಲಕ್ ಬೀಳಲ್ಲ,
ಅಂದ್ರೆ ಸ್ವಲ್ಪ ದುಬಾರಿ ಬೀಳ್ತದೆ ಸರ್ ಅದು. ನೆಲಕ್ ಬೀಳಲ್ಲ, ಹೋಗ್ ದಾರದ ಮೇಲೆ ಕೂತ್ಕೊತದೆ ಹೊರಿಕಂದಾಗ ಸರ್.
ದಾರದ ಮೇಲೆ ಹೊರಿ ಕಂಡಂಗೆ ಆಗಿರ್ತದೆ. ಹಾ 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 ಅಂದ್ರೆ ಅದಕ್ಕೆ ಖರ್ಚು ಜಾಸ್ತಿ.
ಖರ್ಚು ಜಾಸ್ತಿ ಸರ್.
ಹಾ
ಈ ಖರ್ಚು ಜಾಸ್ತಿ ಮಾಡ್ತೀವಿ, ತಿರ್ಗಿ ರೈಟ್ ಸಿಗ್ಲ ಅಂದ್ರೆ ಸುಮ್ನೆ ಅದೆಲ್ಲ ಲಾಸ್ ಆಗ್ತದೆ ಸರ್.
ರೇಟ್ ಸಿಗ್ಲಿಲ್ಲ ಅಂದ್ರೆ ಮತ್ತೆ ಲಾಸ್ ಆಗುತ್ತೆ ಅನ್ನೋ ಕಾರಣಕ್ಕೆ.
ಅದಕ್ಕೋಸ್ಕರ ನಾವು ಸುಮ್ನೆ ನ್ಯಾಚುರಲ್ ಆಗಿ ಹಿಂಗ್ ಬೆಳ್ಕೊಂಡಿವಿ ಸರ್.
ಹಾ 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 ಈಗ ನೀವು ಈ ಸೀಸನ್ ಬಿಟ್ರೆ, ಈ ದೀಪಾವಳಿ ಮತ್ತೆ ಆಯುಧ ಪೂಜೆ ಸೀಸನ್ ಬಿಟ್ರೆ ಬೇರೆ ಸೀಸನ್ ಅಲ್ಲಿ ಹಾಕೋಲ್ಲ ಸರ್ ತಾವು?
ಇಲ್ಲ ಹಾಕ್ತೀವಿ ಸರ್, ಹಾಕೋರು ಒಂದ್ 5 ಕುಂಟೆ ಅಷ್ಟೇ ಸರ್, ಒಂದ್ 2,000 1,000 ಅಷ್ಟೇ ಸರ್ ನೆಡೋದು, ಜಾಸ್ತಿ ನೆಡೋದು.
ಓ ಸಿಂಪಲ್ ಆಗಿ ಹಾಕೋತೀರ ಅವಾಗ ಹಾಕಿದ್ರೆ.
ಹಾ ಹೌದು ಸರ್, ಹೌದು ಸರ್, ಹೌದು ಹೌದು ಸರ್.
ಈ ಸರಿನೇ ಜಾಸ್ತಿ ಹಾಕಿರೋದು ನೀವು?
ಹಬ್ಬಕ್ಕೆ ಬರ್ಲಿ ಅಂತ ಹಾಕಿವಿ ಸರ್ ಈ ಸಲ.
ಈ ಸರಿ ಏನ್ ಬೆಳೆ ಇದು ನೀವು ಬ್ರಿಂಜಾಲ್ ತಳಿ ಅಂತ ಏನು ತಂದಿದ್ದೀವಿ ಅಂತ ಹೇಳಿದ್ರಲ್ಲ ಸರ್, ಚೆನ್ನಾಗ್ ಬಂದಿದೆ ಇಳುವರಿ?
ಹಾ ಹಾ ಬಂದೆ ಸರ್ ಇಳುವರಿ.
ಇದು
ಅವ್ರು ಹೇಳಿದ್ರು ಸರ್, ನರ್ಸರಿ ಅವರು ಬಂದೆ ಸರ್ ಎಲ್ಲ.
ಬಂದಿದೆ.
ಹಾ ಇಳುವರಿ ಬಂದೆ ಸರ್.
ಏನು ಅಂತ ದಪ್ಪ ಏನು ಕಾಣ್ತಾ ಇಲ್ಲ ಸರ್ ಹೂವು?
ಇಲ್ಲ ದಪ್ಪ ಅಂದ್ರೆ ಈಗ ಆಲೆ ಒಂದ್ ಸುಮಾರು ನಾವು ಒಂದ್ 500 ಕೆಜಿ ಕಿತ್ತಿದ್ವಿ ಸರ್. ದಪ್ಪ ಎಲ್ಲ ಕಿತ್ತಾಕಿದೀವಿ, ಕಿತ್ತಿದೀವಿ ಆಲ್ರೆಡಿ.
ಹಾ ಹಾ ಹಾ
ಈಗ ಒಂದ್ 10 ದಿನಕ್ಕೆ ಒಂದು ಕೀಳ್ತೇವೆ ಸರ್ ನಾವು.
ಹಾ,
ಒಂದು 500 ಕೆಜಿ ಹೂವು ಕಿತ್ತಾಕಿದ್ವಿ ಸರ್ ಅಲ್ಲೇ ಮಾರ್ಕೆಟ್.
500 ಕೆಜಿ ಅಂದ್ರೆ ದಿನಕ್ಕೆ 50 ಕೆಜಿ ಅಷ್ಟು ಕೇಳ್ತಾ ಇದ್ದೀರಿ.
ಹಾಂ, ಕೀಳ್ತೇವೆ ಸರ್. ಒಂದೊಂದು ದಿನ ಏನೋ ಮಿಸ್ ಆಗಿರ್ತವೆ, ಒಂದೊಂದು ದಿನ 100 ಕೆಜಿನೇ ಕಿತ್ತೀವಿ, ಒಂದಿನ 40 ಕಿತ್ತೀವಿ, 50 ಕಿತ್ತೀವಿ ಸರ್ ಡೈಲಿ.
ಹ್ಮ್. ಈಗ ಒಂದು ಗಿಡದಲ್ಲಿ ಸಾಮಾನ್ಯವಾಗಿ ಎಷ್ಟು ಕೆಜಿ ಬಿಡ್ಬೋದು ಸರ್ ಕರೆಕ್ಟಾಗಿ? ಸರಿ ಚೆನ್ನಾಗಿ ಬಿಟ್ರೆ ಫಲ ಇದು
ಸರ್ ಇದು ನೀಟಾಗಿ ಬಿಟ್ರೆ ಒಂದು 3 ಕೆಜಿ ಗಂಟು ಬೀಳ್ತದೆ ಸರ್ ಒಂದು ಗಿಡನೇ.
3 ಕೆಜಿ.
ಹಾಂ, 3 ಕೆಜಿ ಬೀಳ್ತದೆ ಸರ್.
ಕೆಲವರು
ಏನಾರ ವ್ಯವಸಾಯ ಕಮ್ಮಿ ಇತ್ತು ಅಂದ್ರೆ ಒಂದು 1.5-2 ಕೆಜಿ ಸರ್ ಅಷ್ಟೇ.
2 ಕೆಜಿ, 1.5 2 ಕೆಜಿ ವ್ಯವಸಾಯ ಕಮ್ಮಿ ಇದ್ರೆ.
ವ್ಯವಸಾಯ ಕಮ್ಮಿ ಆದ್ರೆ, ವ್ಯವಸಾಯ ನೀಟಾಗಿ ಭೂಮಿ ಫಲವತ್ತತೆ ಮಾಡ್ತಾನೆ 3 ಕೆಜಿಗೆ ಮೋಸ ಇಲ್ಲ ಸರ್.
ಹಾ, 5 ಕೆಜಿ ತನಕನೂ ಬಿಡುತ್ತೆ ಅಂತ ಹೇಳ್ತಾರಲ್ಲ ಸರ್.
ಅದು ಬ್ರಿಂಜಲ್ ಇನ್ನೊಂದು ಕಂಪ್ನಿ ಇದೆ ಸರ್, ಅದು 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 ಇನ್ನೊಂದು ಗಿಡ ಇಟ್ಟು ಬರ್ತದ ಅದು ಸರ್.
ಓ, ಅದು ಹಾ,
ಅದು
ಅದೇ ಕೆಲವರು 5 ಕೆಜಿ ತನಕನೂ ತೆಗಿತೀವಿ ಅಂತ ಹೇಳ್ತಾರೆ.
ಇದು ಈ ಗಿಡ ಸರ್ ಬಂದೇ 3 ಕೆಜಿ ಬಿಡ್ತದೆ ಸರ್. ಈಗ ನಮ್ಮ ಭೂಮಿಲಿ ಬಿಟ್ಟದ ಸರ್ 3 ಕೆಜಿ ಬಿಡ್ತಾ ಸರ್.
ಹ್ಮ್ ಹ್ಮ್ ಹ್ಮ್. ನೀವು ಎಷ್ಟು ವರ್ಷದಿಂದ ಹಾಕ್ತಾ ಇದೀರಿ ಸರ್ ಇದನ್ನ?
ನಾವು ಆಲೆ ಒಂದು 5 ವರ್ಷದಿಂದ ಬೆಳಿತೇವೆ ಸರ್ ಚೆಂಡು ಹೂವು.
5 ವರ್ಷದಿಂದಲೂ ಏನು ರೇಟ್ ಏನೋ ಬಿದ್ದೋಗಿರೋ ಸಂದರ್ಭ ಏನ್ ಬಂದಿಲ್ಲ ನಿಮ್ಗೆ?
ಇಲ್ಲ ನಮ್ಗೇನ್ ಒಂದೇ ಒಂದ್ ವರ್ಷ ಲಾಸ್ ಆಗುತ್ತೆ ಸರ್ ಅಷ್ಟೇ.
ಹಾ ಹಾ,
ಒಂದ್ ಸಲ ಏನ್ ಲಾಸ್ ಏನ್ ಆಗಿಲ್ಲ ಸರ್.
ಹೌದಾ?
ಹಾ
ಈಗ ಸೀಸನ್ಗೆ ಹಾಕೊಂಡು ಸರ್ ಇದನ್ನ ಕರೆಕ್ಟಾಗಿ ದೀಪಾವಳಿ ಆಯುಧ ಪೂಜೆಗೆ ಒಂದ್ ಎಕರೆಗೆ ಹಾಕಿದ್ರೆ ಒಂದ್ ಎಕರೆಗೆ ಏನೋ 8,000 ತಗೊಳುತ್ತಾ ಇದು ಗಿಡ?
ಹಾ, ಗಿಡ ತಗೊಳ್ತದೆ ಸರ್, 8,000 ತಗೊಳ್ತದೆ ಸರ್.
8,000 ತಗೊಳುತ್ತೆ. ಏನೋ ಕರೆಕ್ಟ್ ರೇಟ್ ಸಿಕ್ಕಿದ್ರೆ ಎಷ್ಟು ಮಾಡ್ಬೋದು ಸರ್?
ಸರ್ ಇದು ಹಬ್ಬದಲ್ಲಿ ಮಾತ್ರ ಸ್ವಲ್ಪ ಕಾಸಾಗುತ್ತೆ, ಬೇರೆ ಅದೇ ಹೇಳಿದ್ನಲ್ಲ ಸರ್ 15-20 ಅಷ್ಟೇ ಅಂತ.
ಹಾ ಹಾ,
ಹಬ್ಬದ ದಿನ ಈಗ ನಮ್ದು ಹಬ್ಬದ ದಿನ ಕೊಯ್ಕನ 1 ಟನ್ ಹೂವು ಸಿಗುತ್ತೆ ಸರ್ ಇದು ಹಬ್ಬದ ದಿನಕ್ಕೆ.
ಒಂದ್ 1 ಟನ್ ಸಿಗುತ್ತೆ.
ಅವತ್ತೇ 1 ಲಕ್ಷ ಟಾರ್ಗೆಟ್ ಮಾಡ್ಕೊಂಡಿವಿ ಸರ್ ನಾವು ಆಯ್ತು.
ಹಾ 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 ಹಾ.
ಆಮೇಲೆ ಸ್ವಲ್ಪ ಕಮ್ಮಿ ಆದ್ರೂ ಅಂದ್ರೆ ಅರ್ಧ ಹೂವು ಹೋಗ್ಬಿಡ್ತದೆ ಸರ್. ಇದು ಮಳೆ ಹೋದಾಗ ಅರ್ಧ ಹೂವು ಹೋಗ್ಬಿಡ್ತದೆ.
ಮಳೆ ಹೋದಾಗ ಹ್ಮ್ ಹ್ಮ್
ಈಗ 3 ಟನ್ ಹೂವು ಇರ್ತದೆ ಅನ್ಕೊಳ್ಳಿ, ಮಳೆ ಪಳೆ ಹೋಯ್ತು ಅಂದ್ರೆ 1 ಟನ್ ಆಚೆ ಭೂಮಿಗೆ ಹೋಯ್ತದೆ, 1.5 ಟನ್ ಅಂತೂ ಸಿಗ್ತದೆ ಸರ್.
ವೇಸ್ಟೇಜ್ ಆಗುತ್ತೆ.
ಆತರ
ಈಗ ನೀವು ಒಂದ್ ಲೆಕ್ಕಾಚಾರ ಮಾಡ್ಕೋಬಹುದು ಹೆಂಗೆ ಅಂತ ಹೇಳಿದ್ರೆ, ಹಬ್ಬದಲ್ಲಿ ಸಿಗೋದು ಏನ್ ರೇಟ್ ಸಿಗುತ್ತೆ ಬಂಪರು, ಅದು ನಿಮಗೆ ಪ್ರಾಫಿಟ್ ಒಂದ್ ಮಡಿಕೊಂಡು ಮಿಕ್ಕದೆಲ್ಲ 50-50 ಕೆಜಿ 100 ಕೆಜಿ.
ಬಿಕ್ಕದ್ ಖರ್ಚಿಗೆ ಸರ್. ಈಗ ಕಬ್ಬು ಬೆಳಿತೀವಿ ಸರ್, ಈಗ ಕಬ್ಬು ಬೆಳಿತೀವಿ, ಕಬ್ಬ ಒಂದ್ ವರ್ಷ ಗಂಟೆ ಕಾಯ್ಬೇಕು ಸರ್.
ಹಾ.
12-13 ತಿಂಗಳು ಕಟಿಂಗ್ ಮಾಡ್ತೀವಿ.
ಹ್ಮ್.
ಆ ಪೇಮೆಂಟ್ ಬರೋದು ಇನ್ 3 ತಿಂಗಳಾಗುತ್ತೆ, 15 ತಿಂಗಳಾಗುತ್ತೆ.
ಹಾ,
ಈಗ ಒಂದ್ ಎಕರೆಗೆ ಎಲ್ಲ ಒಂದು ಖರ್ಚೆಲ್ಲ ಕಳೆದು 1 ಲಕ್ಷ ಉಳಿಸೋದು ಹೆಚ್ಚು ಸರ್ ಕಬ್ಬಲ್ಲಿ 15 ತಿಂಗಳಿಗೆ.
ಹೌದು ಹೌದು ಹೌದು.
ಇದು 3 ತಿಂಗಳಿಗೆಲ್ಲ ಎಲ್ಲ ಗಿಡ ನೆಟ್ಟಿ ಕಟಿಂಗ್ ಎಲ್ಲ ಕ್ಲೋಸ್ ಆಯ್ತು.
90 ದಿವ್ಸಕ್ಕೆಲ್ಲ ಮುಗ್ದೋಗುತ್ತೆ ಇದು.
ಆ ವರ್ಷದಲ್ಲಿ ಇನ್ನೊಂದ್ ಎರಡು ಬೇರೆ ಎರಡು ಬೆಳೆ ಬೆಳಿಬೋದು ಸರ್ ಇದ್ರಲ್ಲಿ ತರಕಾರಿ.
ಈಗ ಒಟ್ಟಿನಲ್ಲಿ ಇದ್ರದ್ದು ಆಯಸ್ ಬಂದು 90 ದಿನ ಅಲ್ವಾ ಸರ್?
3 ತಿಂಗಳು ಸರ್, 90-100 ದಿನ ಒಳಗೆ ಕ್ಲೋಸ್ ಸರ್, ಕ್ಲೋಸ್ ಸರ್,
90 ದಿನ 100 ದಿನದೊಳಗಡೆ, 3-3.5 ತಿಂಗಳೊಳಗಡೆ ಕ್ಲೋಸ್ ಆಗಿಬಿಡುತ್ತೆ ಇದು.
ಕ್ಲೋಸ್ ಆಗುತ್ತೆ.
ಅದೇ ಕಬ್ಬಾದ್ರೆ ಒಂದ್ ವರ್ಷ ಬೆಳಿಬೇಕು.
15 ತಿಂಗಳನ್ನ ಕಾಯ್ಬೇಕು ಸರ್
ಒಂದ್ ವರ್ಷ ಚೆನ್ನಾಗಿ ಬೆಳೆದ್ರು ಒಂದ್ ಎಕರೆನಲ್ಲಿ ಎಷ್ಟು
ಅಷ್ಟೇ ಸರ್, ಅಷ್ಟೇ ಸರ್. 1 ಲಕ್ಷ ಉಳಿಸ್ಬೋದು ಸರ್ ಅವನು ಚೆನ್ನಾಗಿ ಬೆಳೆದ್ರೆ ಸರ್ ಅಷ್ಟೇ.
ಚೆನ್ನಾಗಿ ಬೆಳೆದು ಅದಕ್ಕೂ ಒಳ್ಳೆ ರೇಟ್ ಸಿಗಬೇಕು.
ಈಗ ಒಂದ್ 50,000 ಖರ್ಚು ಮಾಡ್ತಾನೆ, 1 ಲಕ್ಷ ಪೇಮೆಂಟ್ ಬಂತು ಅಂದ್ರೆ 50,000 ಖರ್ಚು ಹೋಗುತ್ತೆ, 1 ಲಕ್ಷ ಅವ್ನು ಉಳ್ಕತ್ತೆ ಸರ್ ಅಷ್ಟೇ.
ಹಾ ಹಾ. ಈಗ ಇದನ್ನ ಕರೆಕ್ಟ್ ಆಗಿ ಬೆಳೆದು ಒಂದೇ ಒಂದು ಸೀಸನ್ ಅಲ್ಲಿ.
3 ತಿಂಗಳಿಗೆ 1 ಲಕ್ಷ ಸಿಗುತ್ತೆ ಸರ್ ಇದು.
ಹಾ ಹಾ, ಸೀಸನ್ ಅಲ್ಲಿ ಹಾಕೋಬೇಕು.
ಅಂದ್ರೆ ಸೀಸನ್ ಅಲ್ಲಿ ಹಾಕಬೇಕು ಸರ್, ಬೇರೆ ಅನ್ ಸೀಸನ್ ಅಲ್ಲಿ ಹಾಕಂದ್ರೆ ಆಗಲ್ಲ.
ಬೇರೆ ಟೈಮಲ್ಲಿ ಹಾಕಲ್ಲ.
ಸೀಸನ್ ಅಲ್ಲಿ ನೋಡಿ ಡೇಟ್ ನೋಡಿ ಹಾಕತ್ತಂದ್ರೆ ಮೋಸ ಆಗಲ್ಲ ಸರ್.
ಹ್ಮ್. ಅಲ್ಲ, ಒಂದೊಂದ್ಸರಿ ಬೇರೆ ಬಿಡದಿನಗಳಲ್ಲೂ ಇರ್ತದಲ್ಲ ಸರ್, ಇದು 40 50 ಎಲ್ಲ 60.
ಅದು ಅಂದ್ರೆ ಯಾರು ಜಾಸ್ತಿ ಹಾಕಿಲ್ಲ ಅಂದ್ರೆ ಸಿಗುತ್ತೆ ಸರ್. ಇಷ್ಟು ಜಾಸ್ತಿ ಹಾಕ್ಬಾರ್ದು ಸರ್. ಆಗ 5 ಕುಂಟೆ 10 ಕುಂಟೆ ಅಷ್ಟೇ ಸರ್, ಅದ್ರ ಮೇಲೆ ಹಾಕ್ಬಾರ್ದು ಸರ್.
ಹಾ, ಹಾಕ್ಬಾರ್ದು ಒಟ್ನಲ್ಲಿ.
ಹೂವ ಅಂದ್ರೆ ಮಾರ್ಕೆಟಿಂಗ್ ಇದ್ರೆ ಮಾತ್ರ ಹಾಕಬೇಕು ಸರ್.
ಹ್ಮ್ ಹ್ಮ್.
ಮಾರ್ಕೆಟಿಂಗ್ ಇಲ್ಲ ಅಂದ್ರೆ ತುಂಬಾ
ಒಟ್ನಲ್ಲಿ ಮಾರ್ಕೆಟ್ ಅಲ್ಲಿ ಜಾಸ್ತಿ ಮಾಲ್ ಬಂದಾಗ ರೇಟ್ ಬಿದೋಗ್ಬಿಡ್ತದೆ, ಇಲ್ದೇ ಇದ್ರಿಲ್ಲ.
ಬಿದಾಗುತ್ತೆ ಸರ್. ಇಲ್ಲ ಅಂದ್ರೆ ನಮ್ಗೆ ಮದ್ದೂರ್ ನಿಯರ್ ಸರ್. ಈಗ ಮದ್ದೂರು ನಮ್ಗೆ ಒಂದ್ 3 ಕಿಲೋಮೀಟರ್ ಅಷ್ಟೇ.
ಹಾ,
ನಮ್ಗೇನಾಗುತ್ತೆ, ಜಾಸ್ತಿ ಆಟೋ ಪಾಟ ಏನ್ ತಗೊಳಲ್ಲ, ನಮ್ ಬೈಕ್ ಮೇಲೆ ತಗೊಳ್ತೀವಿ, 2 ಮೂಟೆ ತಗೋ ಹಾಕ್ಬಿಟ್ಟು ಸುಮ್ ಬಂದ್ಬಿಡ್ತೀವಿ.
ಈಗ ನೀವು ಇಲ್ಲಿ ಮದ್ದೂರ್ಗೆ ಹಾಕೋತೀರಿ, ಮಂಡ್ಯ
ನಾವು ಮದ್ದೂರ್ಗೆ ಹಾಕತ್ತೀವಿ ಸರ್. ಮದ್ದೂರಲ್ಲಿ ಡೈಲಿ ನಾವು ಒಂದು 50 ಕೆಜಿ 60 ಕೆಜಿ ಮದ್ದೂರ್ಗೆ ಕೊಟ್ಕೊತೀವಿ ಸರ್. ಡೈಲಿ ಡೈಲಿ ಕೊಟ್ಕೊತೀವಿ ಸರ್.
ಮದ್ದೂರ್ಗೆ ಕೊಟ್ಕೋತೀರಿ. ಹಬ್ಬದಲ್ಲಿ ಎಲ್ಲಿ ಕೊಡ್ತೀರಿ ಸರ್ ತಾವು?
ಹಬ್ಬದಲ್ಲಿ ಇಲ್ಲೇ ನಮ್ಮ ಜಮೀನ್ ಹತ್ರನೇ ಮಾಡ್ಕೊತೀವಿ ಸರ್ ಹಬ್ಬದ ದಿನ.
ಜಮೀನ್ ಹತ್ರನೇ ಇಲ್ಲೇ ಮೇನ್ ರೋಡಲ್ಲೇ?
ಸ್ಕೇಲ್ ಇಲ್ಲ ಸರ್, ಇಲ್ಲೇ ಇಲ್ಲೇ ಪಾರ್ಟಿಗಳು ಇಲ್ಲೇ ಬರ್ತಾರೆ.
ಓ, ಇಲ್ಲಿಗೆ ಬರ್ತಾರೆ.
ಇಲ್ಲೇ ಟಾಟಾ ಹಾಸ್ಬಿಟ್ಟು 2 ಮಿಷಿನ್ ತಂದ್ಬಿಟ್ಟು ಇಲ್ಲೇ ಕಟಿಂಗ್ ಮಾಡ್ಕೊಂತೀವಿ ಸರ್.
ಹಾ, ಇಲ್ಲೇ ಕಟಿಂಗ್ ಮಾಡ್ಕೊಂಡು ಹೊರ್ಟೋಗ್ತಾರೆ.
ಕಟಿಂಗ್ ಮಾಡ್ಬಿಟ್ಟು ಇಲ್ಲೇ ತೂಕ ಮಾಡ್ಬಿಡ್ತೀವಿ ಸರ್.
ಈಗ ಆಲ್ರೆಡಿ ನಿಮ್ಗೆ ಬುಕ್ ಆಗಿದಾರಾ?
ಹೌದು ಸರ್, ಬುಕ್ ಆಗಿದ್ದಾರೆ. ಒಂದ್ 500 ಕೆಜಿ ಬುಕ್ ಆಗಿದೆ ಸರ್ ನಮ್ಗೆ ಹಬ್ಬಕ್ಕೆ ಆಯ್ತು ಪೂಜೆ.
ಹಂಗಾದ್ರೆ ಇಲ್ಲಿಗೆ ಈಗ ಎಷ್ಟು ಸಿಗ್ಬೋದು ಸರ್ ಈಗ 30 ಕ್ವಿಂಟಲ್ ನಿಮ್ಗೆ?
ಈಗ ಪ್ರೆಸೆಂಟ್ ಅದೇ ಒಂದು 500 ಕೆಜಿ ಹೂವು ಅದೇ ಸರ್. ಈಗ 500 ಕೆಜಿ ಅದೇ ಸರ್ ಈಗ ಆಲ್ರೆಡಿ.
500 ಕೆಜಿ ಹೂವು ಇದೆ. ಹಾ ಹಾ ಹಾ. ನಿಮ್ಗೆ ಇನ್ನೊಂದಷ್ಟು ಏನಾದ್ರು ಬುಕ್ಕಿಂಗ್ ಆಗ್ಬೇಕಾ ಅಥವಾ ಹೂವು ಸಿಗುತ್ತಾ ಇಷ್ಟೇನಾ?
ಇಲ್ಲ ಹೂವ ನಾವು ಈಗ ತಗೊಂಡಿವಿ ಸರ್, 500 ಕೆಜಿ ತಗೊಂಡಿದೀವಿ.
ಹಾ,
ನೋಡ್ತೀವಿ, ಒಂದ್ ಪಟಗಳು ಲೆಕ್ಕ ಹಾಕೊಂಡಿವಿ. ಪಟೆಗೆ ಏನಾರ 100 ಕೆಜಿ ಬೀಳ್ತು ಅಂದ್ರೆ ಅಲ್ಲಿಗೆ ಇನ್ನೂ ಜಾಸ್ತಿ ಆಗುತ್ತೆ ಸರ್ ಅದು.
ಇನ್ನೂ ಜಾಸ್ತಿ ಆಗುತ್ತೆ.
ಅದಕ್ಕೆ ನಾವು ಗುರುವಾರಕ್ಕೆ ತಗೊಂಡಿವಿ ನಾವು, ಶುಕ್ರವಾರದವ್ರು ಹೇಳಾರ.
ಹಾ ಹಾ ಹಾ.
ಅದ್ ನೋಡ್ಕೊಂಡು ಏನಾರ ಹೂವ ಬೀಳ್ತದೆ ಅಂದ್ರೆ ಆ ಶುಕ್ರವಾರಕ್ಕೆ ಒಂದು 300 ಕೆಜಿ ತಗೊಂಡು
ಗುರುವಾರ ಅಂದ್ರೆ ಇನ್ನ ಎಷ್ಟೊಂದ್ 5 ದಿನ ಇದೆ.
5 ದಿನ ಇದೆ ಸರ್.
5 ದಿನ ಇದೆ. ಮುಂಚಿತವಾಗಿ ಈಗ ಬುಕ್ ಮಾಡ್ಕೊಂಡವ್ರೆ.
ಬುಕ್ ಮಾಡ್ಕಂದ್ರೆ ಸರ್.
ಈಗ ಬುಕ್ ಮಾಡ್ಕೊಂಡವ್ರೆ ಸರಿ, ಯಾವ ರೇಟ್ ಒಂದು ಬುಕ್ ಮಾಡ್ಕೊಂಡಿದಾರೆ ಸರ್?
ಸರ್ ನಾವ್ ಹೇಳಿದಿರೋ ಅವ್ರಿಗೆ ಏನ್ ಮಾರ್ಕೆಟಿಂಗ್ ಏನಿರ್ತದ ಅವತ್ತು 10 ರೂಪಾಯಿ ಕಮ್ಮಿನೇ ಕೊಡಿ, ನಾವು ಸ್ವಂತ ಬೆಳೆದಿರೋದಲ್ವಾ, ನೀವು ಅಲ್ಲೇ 100 ರೂಪಾಯಿ ಕೊಟ್ರ ನಮ್ಗೆ 90 ಕೊಡಿ, ಅಲ್ಲಿ 80 ಆಯ್ತಾ ನಮ್ಗೆ 70 ಕೊಡಿ ಅಂತ ಹೇಳಿದ್ವಿ ಸರ್ ಅವ್ರಿಗೆ.
ಹಾ ಹಾ ಹಾ. ಈಗ ಮಾರ್ಕೆಟ್ ಅಂದ್ರೆ ಇಲ್ಲಿ ಮಂಡ್ಯ ಮಾರ್ಕೆಟ್ ಇದೆ, ಬೆಂಗಳೂರು ಮಾರ್ಕೆಟ್ ಇದೆ, ಮೈಸೂರು ಮಾರ್ಕೆಟ್ ಇದೆ. ಯಾವ ರೇಟ್ ಮೇಲೆ ಅವ್ರ 10 ರೂಪಾಯಿ ಕಡಿಮೆ ಕೊಡ್ಬೇಕು ಸರ್?
ನಾವು ಮದ್ದೂರು ರೇಟ್ ಸರ್. ನಾವು ಮದ್ದೂರಲ್ಲಿ ಈಗ ಅಂಗಡಿಲಿ ಏನ್ ಮಾಡ್ತಾರೆ ಸರ್ ಕೆಜಿಗೆ, ಅದಕ್ಕೆ 10 ರೂಪಾಯಿ ಕಮ್ಮಿ ಕೊಡಿ ಅಂತ ಹೇಳಿದ್ವಿ ಸರ್ ನಾವು.
ಹಾ ಹಾ ಹಾ. ಅಂದ್ರೆ ಕೆಜಿಗೆ ರೈತರ ಹತ್ರ ಏನ್ ತಗೋತಾರೆ ಅದ್ರ ಮೇಲೆ 10
ಹಾ ಹೌದು ಹೌದು ಸರ್. ಮಂಡ್ಯ ಮಾರ್ಕೆಟ್ ಹೋಯ್ತಾರೆ ದೊಡ್ಡದು ಸರ್. ಅವ್ರು ಏನ್ ಮಾಡ್ತಾರೆ, ಕಮಿಷನ್ ಇದ್ ಮಾಡ್ಬಿಟ್ಟು ಅವರು ಇವ್ರು ಕೊಡ್ತಾರೆ ಯಾರೋ ಸಣ್ಣ ಅಂಗಡಿಯವ್ರಿಗೆ.
ಹಾ ಹಾ. ಓ ಹಾ ಹಾ.
ನಾವು ಅಂದ್ರೆ ಸಣ್ಣ ಅಂಗಡಿಯವ್ರು ಏನ್ ಮಾಡ್ತಾರೆ ಸರ್, ಅದು ಆ ರೇಟ್ ಕೇಳಿದ್ ಸರ್ ನಾವು.
ಓ, ಈಗ ನಿಮ್ ಹತ್ರ ಬುಕ್ ಮಾಡ್ಕೊಂಡಿರೋರೆಲ್ಲ ಬರೀ ಮದ್ದೂರ್ನವರೇ ಸರ್?
ಆ ಮದ್ದೂರವ್ರೆ ಸರ್.
ಮದ್ದೂರವರೇ ಎಲ್ಲ?
ಹಾ ಮದ್ದೂರು ನಮ್ ಲೋಕಲ್ ಸರ್, ಎಲ್ಲ ಊರ್ನವ್ರೆ, ಊರ್ನವ್ರು ಫ್ಯಾಕ್ಟ್ರಿ ಅವ್ರು ಸರ್, ಫ್ಯಾಕ್ಟ್ರಿ ಅವ್ರು ಸ್ವಲ್ಪ
ಓ, ಎಲ್ಲ ಲೋಕಲ್ನವರೇ. ಆದ್ರಿಂದ ಈ ಲೋಕಲ್ ಮಾರ್ಕೆಟ್ ಅಲ್ಲಿ ಏನ್ ನಡೀತದೆ ಅದಕ್ಕೆ 10 ರೂಪಾಯಿ ಕಮ್ಮಿ ಕೊಡಿ ಅಂತ ಹೇಳಿದಾರೆ.
ಹಾ ಕಮ್ಮಿ ಕಮ್ಮಿ ಕೊಡಿ ಅಂತ.
ಯಾಕೆಂದ್ರೆ ಒಂದ್ ರೀತಿ 10 ರೂಪಾಯಿ ಕಮ್ಮಿ ಕೊಟ್ರು ತೊಂದ್ರೆ ಇಲ್ಲ, ಯಾಕೆಂದ್ರೆ
ಇಲ್ಲಿ ಗಾರ್ಮೆಂಟ್ಸ್ ಅದೇ ಸರ್, ಇಲ್ಲಿ ಒಂದ್ 12,000 ಜನ ವರ್ಕ್ ಮಾಡ್ತಾರೆ, ಅವ್ರ ಹಸಿ ಬುಕ್ ಮಾಡಾರ ಇಂಡಸ್ಟ್ರಿಯಲ್ಲಿ.
ಹಾ ಹಾ. ಓ, ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗೆ.
ಇನ್ನೊಂದಿಬ್ರು ಹೇಳ್ಯಾರ, ಅವ್ರು ಇನ್ನೂ ಬರ್ಲಿಲ್ಲ ಸರ್. ಬಂದ್ರೆ ಅವರು ಕೇಳ್ಕೊಂಡು ಎಷ್ಟು ಬೇಕು ಅಂತ ಕೇಳ್ಕೊಂಡು ಹೇಳ್ತೀವಿ ಸರ್.
ಹಾ ಹಾ. ಆಮೇಲೆ ನಿಮ್ಗೆ 10 ರೂಪಾಯಿ ಕಡಿಮೆ ಕೊಟ್ರು ಏನ್ ತೊಂದ್ರೆ ಆಗಲ್ಲ, ಯಾಕೆಂದ್ರೆ
ನಮ್ಗೆ ತೊಂದ್ರೆ ಇಲ್ಲ ಸರ್. ಈಗ ನಾವು ಮಾರ್ಕೆಟ್ ತಗೋಯ್ತಾರೆ, ನಮ್ ಟ್ರಾನ್ಸ್ಪೋರ್ಟ್ ಚಾರ್ಜ್ ಬೀಳ್ತದೆ, ತಿರ್ಗಾ ಆಮೇಲೆ ಚೀಲದ ಖರ್ಚು ಬೀಳ್ತದೆ, ತಿರ್ಗಾ ಅವ್ರು ಕಮಿಷನ್ ಇಟ್ಕೋತಾರೆ ಸರ್.
ಇಲ್ಲಿಂದ ಟ್ರಾನ್ಸ್ಪೋರ್ಟೇಶನ್ ಬೀಳ್ತದೆ. ಹಾ
ಅವರು 100ಕ್ಕೆ 100 ರೂಪಾಯಿ ಕಮಿಷನ್ ಇಟ್ಕೋತಾರೆ.
ಹಾ, ಹೌದು ಹೌದು. ಹಾ
ನೇರವಾಗಿ ಇವ್ರಿಗೆ ನಾವು ಮಾರಾಟ ಮಾಡೋದ್ರಾಗ ನಮಗೂ ಸ್ವಲ್ಪ ಬೆನಿಫಿಟ್ ಇರ್ತದೆ, ಅವ್ರಿಗೂ ಒಳ್ಳೆ ಪ್ರೆಸ್ ಹೂವು ಸಿಗ್ತದೆ ಸರ್.
ಹಾ
ಈಗ ಅವ್ರಾದ್ರ ಮಾರ್ಕೆಟಿಂಗ್ ತತ್ತೀನಿ ಅಂದ್ರೆ ಇನ್ನೂ ದಿನ ಹೂವು ತರ್ಬೇಕಾಯ್ತದೆ. ನಮ್ ಹಂಗಲ್ಲ ಸರ್, ಈಗ ಕಿತ್ತಿಡೋವರೆಗೆ ಅವ್ರ ಫ್ಯಾಕ್ಟ್ರಿ ಒಳಗೆ ಕೊಂಡೋಯ್ತದಲ್ಲ ಸರ್.
ಹಾ ಹಾ ಹಾ
ಫ್ಯಾಕ್ಟ್ರಿಗೆ ರೈಸ್ ಮಿಲ್ ಒಳಗೆ ಸರ್, ರೈಸ್ ಮಿಲ್ ಹೋಯ್ತದ ಆ ಥರ.
ಹಾ ಹಾ ಹಾ.
ಪ್ಲಸ್ ಹೂವು ಇಲ್ಲೇ 2 ಅವರ್ಗೆಲ್ಲ ಅವ್ರ ಸ್ಪಾಟ್ಗೆ ಹೋಯ್ತದ ಸರ್.
ಹ್ಮ್ ಹ್ಮ್.
ಅದ್ಲಾಗ
ಈಗ ಇದು ನೀವೇ ಎಲ್ಲ ಮನೆಯವರೇ ಮಾಡ್ಕೋತೀರಿ ಸರ್ ಹೂವು ಬಿಡಿಸೋದು ಗಿಡ್ಸೋದೆಲ್ಲ?
ಹಾ ಸರ್, ಇದು ವ್ಯವಸಾಯ ಫಸ್ಟ್ ಸ್ವಲ್ಪ ಲೇಬರ್ ತಗತ್ತೆ ಸರ್. ಇನ್ನು ಹೂವು ಬಿಡ್ಸೋದು ಗಿಡ್ಸೋದು ಔಷಧಿ ಎಲ್ಲ ನಾವೇ ಮಾಡ್ಕೊತೀವಿ ಸರ್. ನಮ್ಮ ಮಿಸ್ಸಸ್ ನಾವೇ
ಹಾ, ಇದಕ್ಕೆ ಔಷಧಿ ಯಾವ ತರ ಮಾಡ್ಕೋತೀರಿ ಸರ್?
ಔಷಧಿ 15 ದಿನಕ್ಕೊಂದ್ಸಲ ಸಿಂಪಡಣೆ ಮಾಡ್ತೀವಿ ಸರ್.
15 ದಿನಕ್ಕೊಂದ್ಸರಿ ಹೊಡಿಲೇಬೇಕಾ?
ಹಾ, ಮೂರ್ ಟ್ರಿಪ್ ಹೊಡ್ತೀವಿ ಸರ್. ಈಗ ಇನ್ನೊಂದು ಟ್ರಿಪ್ ಹೊಡಿತೀವಿ ಸರ್ ಅಷ್ಟೇ.
ಈಗ ಇದ್ರಲ್ಲಿ ಬರುವಂತ ಕಾಯಿಲೆಗಳು ಯಾವ ಸರ್ ಇದ್ರಲ್ಲಿ?
ಕಾಯಿಲೆ ಅಂದ್ರೆ ಹುಳ ಬರ್ತದೆ ಸರ್. ಹುಳ ಇದು ಸೆಂಟ್ರಲ್ ಹುಳ ಕೂತ್ಕೊಳ್ತದೆ ಒಂದು, ಅದೊಂದು ಬರ್ತದೆ, ಒಂದು ಚಿಕ್ಕಿ ರೋಗ ಅಂತ ಬರ್ತದೆ ಸರ್.
ಹಾ ಹಾ ಹಾ. ಚುಕ್ಕಿ ರೋಗ, ಎಲೆಗಳಿಗೆ ಚುಕ್ಕಿ ರೋಗ ಬರುತ್ತೆ, ಅದು ಶೀತ ಜಾಸ್ತಿ ಆದ್ರೆ ಬರುವಂತದ್ದಾ?
ಇವೆರಡೆ ಇನ್ನೇನ್ ಬರಲ್ಲ ಸರ್. ಹಾ, ಈ ತರ ಸರ್, ಈ ತರ ಆಗುತ್ತೆ. ರೆಡ್ ಬಂದ್ಬಿಡುತ್ತೆ ಆಮೇಲೆ ಗಿಡ ಸರ್.
ಹಾ ಹಾ ಹಾ
ಅದೊಂದು ರೋಗ ಬಿಟ್ರೆ ಇನ್ನು ಹೂಕ್ಕೊಂದ್ ಬರ್ತದೆ ಸರ್ ಅಷ್ಟೇ. ಚೆಂಡು ಹೂದಲ್ಲಿ ಇನ್ ಬೇರೆ ಯಾವ್ದು ಬರಲ್ಲ ಸರ್.
ಹಾ ಹಾ.
ಇದಕ್ಕೆ ಅಂದ್ರೆ ಒಂದು ಹುಳಿಯಿಂದ ಹಾ ಅಷ್ಟೇ ಸರ್.
ಹೂವೇನು ಹೂವಿನಲ್ಲಿ ಹುಳ ಕೂತ್ಕೊಳ್ಳುತ್ತೆ,
ಹುಳ ಕೂತ್ಕೊಂಡು ಏನಾಗುತ್ತೆ, ಅದು ಹೂವನ ತೀರ್ಸ್ಬಿಡ್ತದೆ ಸರ್ ಅದು.
ತೀರ್ಸ್ಬಿಡ್ತದೆ.
ಹಾ,
ಆಮೇಲೆ ಇನ್ನೊಂದೇನಂದ್ರೆ ಜಾಸ್ತಿ ನೀರಾದ್ರೆ ಕೊಳ್ತಾಗುತ್ತೆ ಅದು.
ಆ ನೀರಾದ್ರೆ ಎಲ್ಲ ಈ ತರ ಆಗ್ಬಿಡ್ತದೆ ಸರ್. ಮಳೆ ಹೋದಿ ಈ ತರ ಆಗ್ಬಿಟ್ರೆ ಈ ತರ.
ಆ ತರ ಆಗ್ಬಿಡುತ್ತೆ, ಕಪ್ಪು ಬಂದ್ಬಿಡುತ್ತೆ.
ಹಾ,
ಈಗ ಆ ಹುಳಿಗೆ ಯಾವ ಔಷಧಿ ಹೊಡಿತೀರಿ ಅನ್ನೋದು ಏನಾದ್ರು ಜ್ಞಾಪಕ ಇದೆಯಾ?
ಅದು ಔಷಧಿಗೆ ಅಪ್ಪ ಇಲ್ಲ ಸರ್. ಮೊದ್ಲೇ ರೇವಾ ಅಂತ ಬರ್ತೀವಿ ಸರ್, ಅದು ಹೊಡಿತೀವಿ.
ನೇಟಿವ್ ಹೊಡಿತೀರಾ? ರೇವಾ ಹೊಡಿತಾ ಇದ್ರಾ?
ಈಗ ಬೇರೆ ಯಾವ್ದು ಕೊಟ್ಟಿವಿ ಸರ್, ಅಲ್ಲದೆ ಬಾಟ್ಲು ಬೇಕಾದ್ರೆ.
ಓ ಹೌದಾ.
ಹಾ ಹಾ.
ಈ ಗೊಬ್ಬರ ಯಾವ ರೀತಿ ಕೊಡ್ತಾ ಇದ್ದೀರಿ ಸರ್ ಇದಕ್ಕೆ?
ಈ ಗೊಬ್ಬರ ಅಂದ್ರೆ ನಾವು ಅಲ್ಲೇ ಭೂಮಿಗೆ ಹಾಕ್ಬಿಟ್ಟಿದೆ ಸರ್ ಮೊದ್ಲೇ.
ಅಲ್ಲ ಗೊತ್ತಾಯ್ತು. ಈ ಯಾವ್ಯಾವ ಸ್ಟೇಜ್ ಅಲ್ಲಿ ಈಗ ನೆಟ್ ಮೇಲೆ ಎಷ್ಟು?
ಅಂದ್ರೆ ಗೊಬ್ಬರ ಇದು ಹಾಕಿದ್ ಸರ್, ಅದು ಮೇಲ್ಗೊಬ್ಬರಗೆ ಇದು ಸುಪಾಲ್ ಹಾಕಿದ್ ಸರ್.
ಹಾ ಹಾ.
10-26 ಸುಪಾಲ್ ಹಾಕಿದೆ ಸರ್.
ಅಲ್ಲ, ನೆಟ್ ಮೇಲೆ ಎಷ್ಟು ದಿನಕ್ಕೆ
ನೆಟ್ ಮೇಲೆ ಬೂದಿ ಬಳಗೊಳ ಪಟಾಸ್ ಆಗಿದೆ ಸರ್. ಒಂದ್ ನೆಟ್ಟ ಒಂದ್ ವಾರಕ್ಕೆ ಅದು ಹಾಕಿದೆ ಸರ್, ಬೂದಿ ಬಳಗೊಳ ಪಟಾಶು.
ಕೊಡ್ತೀರಿ ಸರ್? ಹಾ ಹಾ.
ಆಮೇಲೆ ಸಣ್ಣ ಮುರಿಗೆ ಒಂದ್ ಮೂಟೆ ಸುಪಾಲ್ ಹಾಕಿದೆ ಸರ್.
ಸಣ್ಣ ಮರಿ ಎಷ್ಟು ದಿನಕ್ಕೆ ಮಾಡ್ತೀರಿ ಸರ್?
ಸಣ್ಣ ಮುರಿ ಒಂದು 25 ದಿನಕ್ಕೆಲ್ಲ ಮಾಡ್ಬಿಡ್ತೀವಿ ಸರ್.
25 ದಿನಕ್ಕೆ ಮಾಡ್ತೀರಿ.
ಹಾ, ಇನ್ ದೊಡ್ಡ ಮುರಿ 40 ದಿನ ಹಾಕ್ತಾರಂಗೆ ಮುಕ್ಕಚ್ತಾ ಇರ್ತಾರೆ ಸರ್.
ಹ್ಮ್, ಆಮೇಲೆ ಸರ್? ಹಾ,
ಆಗ ಒಂದ್ಸಲ ದೊಡ್ಡ ಮುರಿ ಮಾಡ್ಬಿಡ್ತೀವಿ ಸರ್. ಆಗ ಒಂದ್ಸಲ ಕ್ಲೋಸ್.
ಎಷ್ಟು, 1.5 ತಿಂಗ್ಳದ?
ಹಾ, 40 ದಿನಕ್ಕೆ ಸರ್.
40 ದಿನಕ್ಕೆ.
40 ದಿನಕ್ಕೆ ಮಾಡ್ಬಿಟ್ರೆ ಇನ್ನೇನು ಇಲ್ಲ.
ಅವಾಗ ಒಂದ್ಸರಿ ಮೇವು ಕೊಟ್ಕೋತೀರಿ.
ಆ ಮೇವು ಕೊಟ್ಬಿಟ್ಟು ಆಚೆಗೆ ನೀರು ಹಾಯಿಸ್ಬಿಟ್ಟು ಸರ್, ಅವಾಗ ಒಂದ್ಸಲ ಔಷಧಿ ಸಿಂಪಡಣೆ ಮಾಡ್ತಾರೆ, ಹೂವು ಬಂದ್ಬಿಡ್ತದೆ ಸರ್.
ತಿರ್ಗೇನ್ ಕೊಡಕ್ ಹೋಗಲ್ಲ, ಒಟ್ಟಲ್ಲಿ ಮೂರ್ ಟೈಮ್ ಕೊಡ್ತೀರಿ ಗೊಬ್ಬರ.
ಇಲ್ಲ, ಇನ್ ಗೊಬ್ಬರ ಅಷ್ಟೇ ಸರ್. ಹಾ, 3 ಟೈಮ್ ಅಷ್ಟೇ ಸರ್ ಗೊಬ್ಬರ.
ಈ ದೊಡ್ಡ ಮರಿ ಅಂದ್ರೆ 2 ಕೆಲ್ದಿಂದಲೂ ಪಟ್ಟಿಗೆ ಮಣ್ಣು, ಬುಡಕ್ಕೆ ಮಣ್ಣು ಗೊರ ಹಾಕೊಳ್ಳೋದು.
ಆ ಪಟಾಕಿ ಹಿಂಗ ಕೂಪರ್ ಕಬ್ಬು ಕೂಪರ್ ಹೊಡಿತಲ್ಲ ಸರ್, ಆ ರೀತಿ ಗಿಡ ಮಣಗ್ತಂಗೆ ಒಂದ್ ಸ್ವಲ್ಪ ಇದು.
ನೀವು ಗುದ್ಲಿಲಿ ಕೆಲಸ ಮಾಡ್ಕೋತೀರಾ ಅಥವಾ ಕೂಪರಲ್ಲಿ ತೆಗ್ದ್ಬಿಡ್ತೀರಾ ಸರ್?
ಇಲ್ಲ ಇಲ್ಲ ಸರ್, ಗುದ್ಲಿಲ್ ಮಾಡ್ಸ ಸರ್. ಇದು ಸ್ಮೂತ್ ಸರ್ ಗಿಡ.
ಹಾ ಹಾ
ಏರ್ಗೆ ಏನಪ್ಪಾ ಅಂದ್ರೆ ಎಲ್ಲ ಮುರಿದೋಗುತ್ತೆ.
ಹಾ ಹಾ ಹಾ.
ಸುಮ್ನೆ ಗಿಡ ಮುರಿದೋದಾಗ ಬೇಜಾರಾಗುತ್ತೆ.
ಎಲ್ಲ ಗುದ್ಲಿಲೇ ಮಾಡ್ಕೋತೀರಾ?
ಆ ಗುದ್ಲಿ ಲೇಬರಲ್ಲಿ ಮಾಡಿಸ್ತಾರೆ ಸರ್.
ಅಲ್ಲ, ಕೆಲವರು ಇದ್ರಲ್ಲಿ ಏನ್ ಕಟ್
ಏರಲ್ಲಿ ಮಾಡಿಸ್ಬೋದು ಸರ್. ಗಿಡ ಅಂದ್ರೆ ಮುರ್ಬಿಡ್ತಾರೆ ಸರ್ ಹಂಗಿರ್ವೆ ಸ್ಮೂತ್ ಆಗ್ಲಾಗ ಆತೆಗೆ.
ಸ್ಮೂತ್ ಮುರಿದೋಗ್ಬಿಡ್ತದೆ. ಈ ಚಿಕ್ಕ ಮರಿ ಮಾಡಿದಾಗ ಮಾಡ್ಕೋಬಹುದು ಅದು.
ಚಿಕ್ಕ ಮುರಿಲು ಗುದ್ಲಿಲೇ ಮಾಡ್ತಾರೆ ಸರ್. ದೊಡ್ಡ ಮುರಿಲಿ ಈಗ ಏರಲ್ಲಿ ಮಾಡ್ತೀನಿ ಅಂದ್ರೆ ಸರ್, ಆ ಕಡೆ ಈ ಕಡೆ ಏನ್ ಮಾಡ್ಬೇಕು ಅಂದ್ರೆ ಡಿಸ್ಟೆನ್ಸ್ ಬಿಟ್ಕೋಬೇಕು ಸರ್.
ಓ,
ಒಂದ್ ಎರಡು ವಾರ ಜಾಸ್ತಿ ಜಾಗ ಬಿಟ್ಕೊಂಡ್ರೆ ಬೇಕಾದ್ರೆ ಮಾಡ್ಬೋದು ಸರ್.
ಜಾಸ್ತಿ ಜಾಸ್ತಿ ಬಿಟ್ಕೋಬೇಕು.
ಹಂಗ ಏರ್ ಏನಾಗುತ್ತೆ ಒಳಗೆ ಇದಾದಾಗ ಸುಮ್ನೆ ಹಿಂಗ್ ಹೋದ್ರೆ ಸಾಕು ಸರ್, ಅಷ್ಟೇ ಗಿಡ ಅಷ್ಟಕ್ಕೆ ಮನೆಗೆ ಬಿಡ್ತದೆ.
ಹಾ ಹಾ. ಈಗ ಇಲ್ಲಿ ನೀರಿನ ವ್ಯವಸ್ಥೆ ಯಾವ ರೀತಿ ಮಾಡ್ಕೊಂಡಿದ್ದೀರಿ ಸರ್?
ನಮ್ದು ಚಾನಲ್ ನೀರು ಅದೇ ಸರ್, ಬೋರ್ ನೀರು ಅದೇ.
ಬೋರು ಇದೆಯಾ ಅಲ್ಲಿ ನಿಮ್ಗೆ?
ಹೌದು ಸರ್. ಚಾನಲ್ ನೀರ್ ಇದ್ದಾಗ ಇದ್ ಮಾಡ್ಕತ್ತೀವಿ, ಇಲ್ಲ ಬೋರ್ ನೀರು ಆನ್ ಮಾಡ್ಕತ್ತೀವಿ ಸರ್.
ಈಗ ಬೋರ್ನಲ್ಲಿ ಏನು ಉಪಯೋಗಿಸ್ತಾ ಇಲ್ಲ ಅಂತ ಕಾಣಿಸುತ್ತೆ, ನೀರು ಹರಿತಾ ಇರೋದ್ರಿಂದ ಈಗ.
ಇಲ್ಲ, ಡ್ರಿಪ್ ಏನಿಲ್ಲ ಸರ್. ಇದಕ್ಕೆ ಮಾಮೂಲಿ ಬೋರ್ ನೀರು ಆನ್ ಮಾಡ್ಕತ್ತೀವಿ, ಪಟಿ ಬಂಬ್ಲಿ ಇದ್ ಮಾಡ್ತೀವಿ ಸರ್.
ಹ್ಮ್,
ಈಗ ಮಳೆ ಹೋದ್ರಾಗೆ ಇದಕ್ಕೆ ನೀರೇ ಅವಶ್ಯಕತೆ ಇಲ್ಲ ಸರ್.
ನೀರಿನ ಅವಶ್ಯಕತೆ ಏನಿಲ್ಲ.
ಈಗ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ತಿಂಗಳು ಮಾತ್ರ ಸರ್ ನೀರ್ ಹಾಯಿಸಿರೋದು. ಈಗ 25 ದಿನ ಆಯ್ತು ನೀರೇ ಕಟ್ಟಿಲ್ಲ ಸರ್ ಇದಕ್ಕೆ.
ಹಾ ಹಾ ಹಾ.
ಒಟ್ನಲ್ಲಿ ಈಗ ಹಾಕಿದ್ದಕ್ಕೆ ನಿಮ್ಗೇನು ಇದಿಲ್ಲ, ಚೆನ್ನಾಗಿ ಬಂತು ಬೆಳೆ ಅಲ್ವಾ?
ಫಸ್ಲು ಬಂದೆ ಸರ್, ಫಸ್ಲು ಬಂದೆ ಸರ್.
ಫಸಲು ಚೆನ್ನಾಗಿ ಬಂದಿದೆ.
ಅದೇ ಹಬ್ಬದ ದಿನ ರೈಟ್ ಇದಾಗಿದ್ರೆ ನಮ್ಗೇನು
ಇಲ್ಲ ರೇಟ್ ಸಿಗುತ್ತೆ, ಯಾಕೆಂದ್ರೆ ಸಾಮಾನ್ಯವಾಗಿ ರೇಟು ಆ ದಿನ ಆಗತ್ತೆ ಆಗತ್ತೆ.
ಲಾಸ್ ಏನಿಲ್ಲ ಸರ್. ಅದೇ ಸೀಸನ್ ಅಲ್ಲಿ ಹಾಕಿದ್ರೆ ಲಾಸ್ ಅಂತಿಲ್ಲ ಸರ್. ಇದು ಚೆಂಡು ಹೂವು ಸೀಸನ್ ನೋಡಿ ಹಾಕಂದ್ರೆ ಲಾಸ್ ಏನಿಲ್ಲ ಸರ್.
ಸೀಸನ್ ಅಲ್ಲಿ ಹಾಕಿದ್ರೆ ಲಾಸ್ ಏನಿಲ್ಲ. ಅದೇ ಒಂದೊಂದ್ಸರಿ ವಿಪರೀತ ಕಂಟಿನ್ಯೂಸ್ ಮಳೆ ಹಿಡಿದು ಬಿಡ್ತದ ನೋಡಿ.
ಅಂದ್ರೆ ಇನ್ನೊಂದು ಸ್ವಂತ ಗೇಮೇ ಮಾಡ್ಕೊತೀನಿ ಅನ್ನೋದು ಹಾಕಬೇಕು ಸರ್. ಸುಮ್ಮನೆ ಲೇಬರ್ ಕೊಟ್ಟು ಮಾಡ್ತೀನಿ ಅನ್ನೋ ನನಗೆ ಆಗಲ್ಲ.
ಆಗಲ್ಲ ಆಗಲ್ಲ,
ಸ್ವಲ್ಪ ಈಗ ಹೂವು ನಾವು ಒಂದಾಳು ಕಿಳುಕ್ಕೆ ಒಂದಾಳು ತಗೊಳ್ಳಿಲ್ಲ ಸರ್, ನಾವು ಎಲ್ಲ ನಾವೇ ಕಿತ್ಕೊತಾ ಇದ್ದೆ.
ಎಲ್ಲ ಮನೆಯವರ ಕಿತ್ಕೋತೀರಿ.
ಬರೀ ಲೇಬರ್ ಅಂದ್ರೆ ಮುರಿ ಮಾಡೋಕ್ ಮಾತ್ರ ಲೇಬರ್ ತಗೊಂಡಿದ್ ಸರ್. ಹೂವ ನೆಡುವಾಗೂ ನಾವೇ ನೆಟ್ಕೊಂಡಿವಿ ಸರ್.
ನೆಡುವಾಗ ನೆಡುವಾಗ ಹಾ ಹಾ ಹಾ
ಈ ಕೆರೆಯುವಾಗ ಗುದ್ಲಿ ಕೆಲಸ ಮಾಡುವಾಗ ಲೇಬರ್ ಕರ್ಕೊಂಡಿವಿ ಸರ್. ಇನ್ನು ಹೂವ ಕೀಳಕ್ಕಂತೂ ಒಂದಾಳು ಕರ್ಕಲ್ಲ, ನಾವೇ ಕಿತ್ಕೊತೀವಿ ಸರ್.
ಅಂದ್ರೆ ಕೊನೆ ದಿವಸ ಬೇಕಾಗ್ಬೋದು ಮೋಸ್ಟ್ಲಿ,
ಅದೇ ಹೆಚ್ಚು ಹೆಚ್ಚುವಾಗ ಕೀಳುವಾಗ ಒಂದಿನ ಲೇಬರ್ ಕರ್ಕೋಬೇಕು ಸರ್.
ಒಂದಿನ ಕರ್ಕೊ. ಈಗ ಮನೆಯವ್ರು ನೀವೇ ಕೆಲಸ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಪ್ರಾಫಿಟ್ ಕಾಣ್ಬೋದು.
ಅವತ್ತು ಒಂದು 7-8 ಆಳು ಕರ್ಕೋಬೇಕು ಸರ್. ಸ್ವಲ್ಪ ನಮ್ಗೆ ಬೆನಿಫಿಟ್ ಪ್ರಾಫಿಟ್. ಈಗ ಉದಾಹರಣೆಗೆ 20 ಕೆಜಿ ಒಂದು 5 ಕೆಜಿ ಹೂವು ತಗೋ ಹಾಕ್ತೀವಿ ಅಲ್ಲಿಗೆ 1,000 ರೂಪಾಯಿ ಸಿಗುತ್ತೆ ಅನ್ಕೊಳ್ಳಿ.
ಹ್ಮ್
ಈಗ ಇಲ್ಲೇ 2 ಲೇಬರ್ ಕರ್ಕೊಂಡ್ ಕಿಲ್ಸ್ಕತ್ತು ಅಂದ್ರೆ ಈಗ ಅವ್ರಿಗೆ 200 ರೂಪಾಯಿ ಕೂಲಿ ಕೊಡ್ಬೇಕು, ಅಲ್ಲೇ 400 ರೂಪಾಯಿ ಹೊಂಟೈತದ.
ಹ್ಮ್
ನಮ್ಗೆ ಎಷ್ಟು ಇನ್ನು 100 ರೂಪಾಯಿ ಪೆಟ್ಕಿಟಲ್ಲಿ ಹೋದ್ರು ಇನ್ನೂ ಬರೀ 500 ರೂಪಾಯಿ ಉಳ್ಕತ್ತದ ಸರ್ ಅಷ್ಟೇ.
ಹೌದೌದು ಹೌದು.
ಈಗ ನಾವೇ ಕಿತ್ಕಲಾಗೆ ಅದು ನಮ್ಗೆ ಉಳ್ಕೊಂಡಂಗೆ ಆಗುತ್ತೆ ಸರ್.
ಹೌದೌದು. ಈಗ ನೀವೇ ಸ್ವಂತ ಗೇಮೆ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಅನುಕೂಲ ಆಗುತ್ತೆ.
ಹೌದು ಸರ್, ಹೌದು ಸರ್.
ಮತ್ತೆ ಈ ಕಬ್ಬು ಹೋಲ್ಸಿದ್ರೆ ಇದು 1000 ರೂಪಾಯಿ ಮೇಲೆ ಅಂತ ಅನ್ಸುತ್ತೆ ಸರ್.
ಹೌದು ಸರ್, ಹೌದು ಸರ್. ನಾವು ಕಬ್ಬು ಬೆಳಿತೀವಿ ಸರ್. ಆಗ ಕಬ್ಬೆ ಬೆಳಿತೇವೆ, ಒಂದು 20 ವರ್ಷ ಕಬ್ಬೆ ಬೆಳಿತೀವಿ ಸರ್ ಈ ಭೂಮಿಲಿ.
ಹಾ ಹಾ
ಯಾಕೋ ಸ್ವಲ್ಪ ಬೇಜಾರಾಗ್ಬಿಟ್ಟು ಕಬ್ಬಿಗೆ ಇವತ್ತಿನ ಇದಕ್ಕೆ 5,000 ರೂಪಾಯಿ ಕೊಟ್ಟರು ಲಾಸೆ ಸರ್ ರೈತನಿಗೆ.
ಲಾಸ್. ಹಾ ಹಾ
5,000 ಕೊಟ್ರೆ ಏನೋ ರೈತ ಉದ್ಧಾರ ಆಯ್ತಾನೆ ಸರ್, ಇಲ್ಲ ಅಂದ್ರೆ ಕಷ್ಟ.
ಹೌದು. ಆಮೇಲೆ ಇದು ಎಷ್ಟೋ ಬಂದಷ್ಟು ಬರ್ಲಿ, 3 ತಿಂಗಳ ಬೆಳೆ.
ಒಬ್ರು ಇವ್ರು ಹೇಳ್ತೀರಿ ಸರ್, ಅಲ್ಲಿ ಮೇಲ್ಕೋಟೆ ಹತ್ರ ಮನೆ ಮಾಡಾರ ಜೋರಾಗ.
ಹಾ ಹಾ
ಕಬ್ಬ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಬೆಳೆದಿ ಬೆಳೆದಿ ಎಲ್ಲ ಸೋಂಬೇರಿಗಳಾಗ್ಬಿಟ್ಟಾರೆ. ಸೋಂಬೇರಿ ಬೆಳೆ ಅಂತಂದ್ರೆ ಮಂಡ್ಯ ಜಿಲ್ಲೆ ಕಬ್ಬು ಅಂತ ಇದ್ದೆ ಸರ್ ಅವರು.
ಇಲ್ಲ, ಒಬ್ರು ನಮ್ಮ ಈ ಮೊದ್ಲೊಬ್ರು ಜಿಲ್ಲಾಧಿಕಾರಿ ಇದ್ರು, ಅವರು ಹಂಗೆ ಹೇಳ್ತಾ ಇದ್ರು, ಒಂದು ಕಬ್ಬು ಹಾಕ್ಬಿಡೋದು, ಮರಿ ಕಟ್ಟಿದ್ಮೇಲೆ ಏನ್ ಕೆಲಸ ಇರೋದಿಲ್ಲ, ಬರೀ ಹಿಂಗೆ ಆಗೋಯ್ತು ನಮ್ ರೈತರದು.
ಹಾ ಹಾ ಆ ಟೀ ಅಂಗಡಿ ತ ಕೂತ್ಕೊಂಡು ಅಳತೆ ಹೊಡಿಯೋದು ಹಂಗೆ ಹಿಂಗೆ ಅಂತ.
ನೋಡಿ ಕೋಲಾರದವ್ರು ನೋಡಿ, ಬೇರೆ ಜಿಲ್ಲೆಯವ್ರು ನೋಡಿ ಹೇಗೆ 3-3 ತಿಂಗಳಿಗೆ ಬೆಳೆ ತೆಗಿತಾರೆ ಅಂತ ಹೇಳ್ತಾ ಇದ್ರು. ಏನ್ ಮಾಡಿರಿ, ಇದು ಇಲ್ಲಿ ಬೆಳೆ ಪದ್ಧತಿ ಹಂಗ್ ಬಂದ್ಬಿಟ್ಟಿದೆ, ಹಂಗ್ ಮಾಡಿದಾರೆ, ಏನು ಚೇಂಜ್ ಮಾಡಕ್ಕಾಗಲ್ಲ.
ಹೌದು ಸರ್.
ಸರಿ ಸರ್, ಒಳ್ಳೇದಾಗ್ಲಿ ತಮ್ಗೆ, ಒಳ್ಳೆ ರೇಟ್ ಸಿಗ್ಲಿ ಸರ್.
ಸರಿ, thanks sir.
ಇವ್ರು ತಮ್ಮ ಮಕ್ಳ
ಹೌದು ಸರ್, ನಮ್ಮ ಮಕ್ಳು.
ಎಷ್ಟು? 3 ಜನ ತಮ್ಮ ಮಕ್ಳ ಸರ್?
ಇಲ್ಲ ಇಲ್ಲ ಸರ್, ಇಬ್ರು ಸರ್. ಅವ್ರು ನಮ್ಮ ಬಾಮೈದನ ಮಗ ಸರ್ ಆ ಕಡೆಯವರು.
ಇಬ್ರು. ಈ ಕಡೆ ಇವರು ಲಾಸ್ಟ್ ಬಾಮೈದರ್ ಮಗನಾ?
ಹಾಂ, ಬಾಮೈದನ ಮಗ. ಇವ್ರು ನಮ್ಮ ದೊಡ್ಡ ಮಗ ಸರ್ ಮೌರ್ಯಗೌಡ ಅಂತ, ನಮ್ಮ ಚಿಕ್ಕ ಮಗ ದಕ್ಷಿತ್ ಗೌಡ ಅಂತ ಸರ್.
ಹಾ ಹಾ. ಏನ್ ಮಾಡ್ತಾ ಇದಾರೆ ಸರ್?
ಸರ್ ಓದ್ತಾರೆ ಸರ್ ಅವರು.
ಏನೇನ್ ಓದ್ತಾ ಇದಾರೆ?
ಒಬ್ರು ಸೆಕೆಂಡ್ ಸ್ಟ್ಯಾಂಡರ್ಡ್ ಸರ್ ಇಲ್ಲಿ ಕೊಮ್ಮಳ್ಳಿ ಸ್ಕೂಲಲ್ಲಿ, ವಿಶ್ವಮಾನವ ಸ್ಕೂಲಲ್ಲಿ.
ಹಾ.
ಇನ್ನೊಬ್ರು ಸೆವೆಂತ್ ಸರ್ ಇಲ್ಲಿ ಚುಂಚನಗಿರಿಲಿ ಸರ್, ಅಲ್ಲಿ ಹಾಸ್ಟೆಲ್ ಅವ್ರೆ ಸರ್ ಇವರು.
ಎಲ್ಲಿ ಓದ್ತಾ ಇದಾರೆ ಸರ್?
ಚುಂಚನಗಿರಿ ಸರ್,
ಚುಂಚನಗಿರಿ. ಯಾರು ಹಿರಿ ಮಗ?
ಹಿರಿ ಮಗ ಸರ್.
ಅಲ್ಲಿ 7th ಓದ್ತಾ ಇದಾರೆ.
ಹಾಂ ಹೌದು ಸರ್, ಹೌದು ಸರ್.
ಕಿರಿ ಮಗ ಕೊಮ್ಮೇರಹಳ್ಳಿ ವಿಶ್ವಮಾನವ ಸ್ಕೂಲು 5th ಓದ್ತಾ ಇದಾರಾ?
ಕಿರಿಮಗ ಇಲ್ಲಿ ಕೊಮ್ಮರಳ್ಳಿ ವಿಶ್ವಮಾನವ ಸರ್. ಹೌದು ಸರ್. ಇಲ್ಲ ಇಲ್ಲ ಸರ್, ಇದು ಈಗ ಸೆಕೆಂಡ್ ಸರ್.
ಸೆಕೆಂಡ್ ಕ್ಲಾಸು, 2ನೇ ತರಗತಿ.
ಹೌದು ಸರ್. ಹಾಂ ಹೌದು ಸರ್.
ಇವರು ನಿಮ್ ಬಾಮೈದಾರ್ ಮಗ.
ಹಾಂ, ಬಾಮೈದ ಮಗ ಸರ್.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.